Akashvani Mangaluru. ಸ್ಮೃತಿ ಧ್ವನಿ, ಮನದಾಳದ ಮಾತನ್ನು ಮಾಲೆಯಾಗಿಸಿದ ಸ್ಮೃತಿ ಚಿತ್ರದ 7ನೇ ಭಾಗ. ಇಂದಿನ ಕಾರ್ಯಕ್ರಮದಲ್ಲಿ ಭಾಗವಹಿಸಲಿದ್ದಾರೆ ಪ್ರಾಧ್ಯಾಪಕರು, ಸೃಜನಾತ್ಮಕ ಸಾಹಿತಿಗಳು, ಜಾನಪದ ವಿಶ್ವವಿದ್ಯಾಲಯದ ವಿಶ್ರಾಂತ ಉಪಕುಲಪತಿಗಳಾದ ಡಾಕ್ಟರ್ ಕೆ ಚಿನ್ನಪ್ಪ ಗೌಡ. ಮಾತುಕತೆಯಲ್ಲಿ ಪಾಲ್ಗೊಳ್ಳುವವರು ಡಾಕ್ಟರ್ ನರೇಂದ್ರ ರೈ ದೇರ್ಲಾ.
ಪ್ರಸ್ತುತ ವಿಶ್ರಾಂತ ಜೀವನವನ್ನು ನಡೆಸುತ್ತಿರುವ ಡಾಕ್ಟರ್ ಚಿನ್ನಪ್ಪ ಗೌಡ ಅವರನ್ನು ನವಿರಾಗಿ ತೆರೆ ತೆರೆಯಾಗಿ ಅವರ ಬದುಕನ್ನು, ಬರಹವನ್ನು, ಸಂಶೋಧನೆಯನ್ನು, ಅಧ್ಯಾಪನದ ನೆಲೆಯನ್ನು ಮುಟ್ಟುವ, ಬಗೆಯುವ, ಪರಿಚಯಿಸುವ ಸಂದರ್ಶನವಿದು.
Mangaluru akashvani ಯ ಎಲ್ಲ ಶ್ರೋತೃಗಳಿಗೆ ಮತ್ತು ಇಲ್ಲಿಯ ಅಧಿಕಾರಿ ವರ್ಗದವರಿಗೆ ಮತ್ತು ಸ್ನೇಹಿತರಿಗೆ ಹೃತ್ಪೂರ್ವಕ ಕೃತಜ್ಞತೆಗಳನ್ನು ಮತ್ತು ಶುಭಾಶಯಗಳನ್ನು ಸಲ್ಲಿಸಿ ನನ್ನ ಮಾತುಗಳನ್ನು ನಾನು ಆರಂಭಿಸ್ತಾ ಇದ್ದೇನೆ.
ಸರ್, ನೀವು ಸಂಶೋಧನೆಯ ಸಂದರ್ಭದಲ್ಲಿ ವ್ಯಾಪಕವಾದ ಕ್ಷೇತ್ರ ಕಾರ್ಯವನ್ನು ಮಾಡಿದವರು. ಆ ಸಂದರ್ಭದ ಇತಿಮಿತಿಗಳು, ಆಗುವ ಸಮಸ್ಯೆಗಳು ಇತ್ಯಾದಿಗಳ ಬಗ್ಗೆ ನಂತರದ ಇವತ್ತಿನ ಸಂಶೋಧಕರಿಗೆ ಮಾರ್ಗದರ್ಶಿ ಆಗುವಂತಹ, ಹೌದು, ಸ್ವಲ್ಪ ಹೇಳಿ ಸರ್.
ಅದು ಕ್ಷೇತ್ರ ಕಾರ್ಯದ ಒಂದು ಅನುಭವವೇ ಒಂದು ಪುಸ್ತಕಕ್ಕೆ ಆಗುವಷ್ಟು ವಿಷಯ ಅದು.
ಹಾಂ,
ನನ್ನ ಕ್ಷೇತ್ರ ಕಾರ್ಯ ಇರುವಂಥದ್ದು ಇಂಥ ಇಂಥ ಕಡೆಗಳಲ್ಲಿ ಮಾಡಿದ್ದು ಮಾತ್ರ, ಅದರ ಆಚೆಗೆ ನನಗೆ ಗೊತ್ತಿಲ್ಲ, ಇದರಲ್ಲಿಲ್ಲ. ಸೊ ಇಷ್ಟು ಮಾಹಿತಿಗಳನ್ನು ನಾನು ಕೆಲವು ಪ್ರಶ್ನಾವಳಿಯನ್ನು ಬಳಸಿಕೊಂಡಿದ್ದೇನೆ, ಸಂದರ್ಶನಗಳನ್ನು ಮಾಡಿದ್ದೇನೆ ಮತ್ತು ಪ್ರದರ್ಶನಗಳನ್ನು ನೋಡಿದ್ದೇನೆ. ಪ್ರದರ್ಶನಗಳನ್ನು ನೋಡಿದ, ಪ್ರಶ್ನಾವಳಿಯ ಮೂಲಕ ಸಂಗ್ರಹಿಸಿದ ಮತ್ತು ಟಿಪ್ಪಣಿಗಳ ಮೂಲಕ ಇಟ್ಟ ಮಾಹಿತಿಗಳನ್ನು ಇಟ್ಟುಕೊಂಡು ಈ ತೀರ್ಮಾನಕ್ಕೆ ನಾನು ಬರ್ತಾ ಇದ್ದೇನೆ ಅಂತ ಹೇಳ್ತಾ ನಾನು ಏನು ಮಾಡ್ತೇನೆ, ನನಗೆ ಏನೇನು ಬೇಕು ಆ ವಿಷಯಗಳಿಗೆ ಮಾತ್ರ ಸಂಗ್ರಹ ಮಾಡೋದು ನೋಡಿ. ನನಗೆ ನ್ಯಾಯ ತೀರ್ಮಾನ ಏನಾಗುತ್ತದೆ ಅದಕ್ಕೆ ಬೇಕಾದ ಮಾಹಿತಿ ಸಂಗ್ರಹ ಮಾಡೋದು ನಾನು, ಹೌದಾ? ಅದು ಚಿಕಿತ್ಸಾ ಪದ್ಧತಿ ಹೇಗೆ ಕೆಲಸ ಮಾಡ್ತದೆ ಆ ಮಾಹಿತಿ ಮಾತ್ರ ಸಂಗ್ರಹ ಮಾಡೋದು ನಾನು. ಅದೊಂದು ಪ್ರದರ್ಶನವಾಗಿ ಹೇಗೆ ಆಗುತ್ತದೆ, ಆರಂಭಕ್ಕೆ ಗಗ್ಗರದಿಚ್ಚೆ ಆಗ್ತದೆ, ಆಮೇಲೆ ಅಣಿಕಟ್ಟದಾಗ್ತದೆ, ಆ ಹಂತ ಹಂತಗಳನ್ನೆಲ್ಲ ನೋಡ್ತಾ ಹೋಗುದು ನೋಡಿ. ಅಂದರೆ ಕ್ಷೇತ್ರ ಕಾರ್ಯ ಬಹಳ ಮುಖ್ಯ, ಕ್ಷೇತ್ರ ಕಾರ್ಯ ಬಹಳ ನಿರ್ಣಾಯಕ, ಕ್ಷೇತ್ರ ಕಾರ್ಯ ಬಹಳ ಪರಿಣಾಮಕಾರಿ, ಕ್ಷೇತ್ರ ಕಾರ್ಯ ಬಹಳ ಶ್ರಮದಾಯಕ, ಕ್ಷೇತ್ರ ಕಾರ್ಯ ಅತ್ಯಂತ ಸವಾಲುಗಳನ್ನು ಒಳಗೊಂಡದ್ದು. ಇದೆಲ್ಲವನ್ನು ಎದುರಿಸಿ ನಾನು ಕ್ಷೇತ್ರ ಕಾರ್ಯ ಮಾಡಿ ಅದು ಮತ್ತು ಆ ನಂತರವೂ ಕೂಡ ಜಾನಪದದಲ್ಲಿ ಕ್ಷೇತ್ರ ಕಾರ್ಯವಿಲ್ಲದೆ ಅಧ್ಯಯನ ಇಲ್ಲ. ಕ್ಷೇತ್ರ ಕಾರ್ಯವೇ ಮುಖ್ಯ. ಕ್ಷೇತ್ರ ಕಾರ್ಯ ಅದಕ್ಕೆ ಫೀಲ್ಡ್ ವರ್ಕ್ ಅಂತ ಹೇಳೋದು ನೋಡಿ ನಾವು. ಅಷ್ಟು ಮಾತ್ರ ಅಲ್ಲ, ನಾವು ಸಂಗ್ರಹಿಸಿದ ಮಾಹಿತಿಗಳ ಇಟ್ಟುಕೊಡ್ತಾನೆ ಬರೆಯುವುದು ಅಲ್ಲಿ. ನಮ್ಮ ಮಾಹಿತಿ ಸಂಗ್ರಹಗಳನ್ನು ನಾವು ಆರ್ಕೈವಿನ ಕಾನ್ಸೆಪ್ಟ್ ಉಂಟು ಜಾನಪದದಲ್ಲಿ, ಬೇರೆ ಕಡೆ ಇಲ್ಲ.
ಸಮಾಜಶಾಸ್ತ್ರಜ್ಞರು ಥೀಸಿಸ್ ಬರೀತಾರೆ, ಅವರ ಮಾಹಿತಿಗಳು ಎಲ್ಲಿಂಟು ಕೇಳಿದರೆ ಅದು ಕೇಳಲಿಕ್ಕಿಲ್ಲ, ಎಲ್ಲಿಂಟು ಇಲ್ಲ. ನಾವು ಹಾಗಲ್ಲ, ಜಾನಪದದಲ್ಲಿ ಸಂಗ್ರಹ ಮಾಡಿದ ಮಾಹಿತಿಗಳು ಆರ್ಕೈವಲ್ಲಿ ಇರಬೇಕು, ಸಂಗ್ರಹದಲ್ಲಿ. ನಾಳೆ ನಾನು ಹೇಳಿದ್ದು ಹೌದು ಅಂತ ಅಲ್ಲಿ ಮತ್ತೊಬ್ಬರಿಗೆ ಬಂದು ನೋಡಲಿಕ್ಕೆ ಅದು ಸಾಧ್ಯ ಆಗಬೇಕು. ಆ ಎಚ್ಚರವೂ ನಮಗೆ ಬೇಕು. ಅದಕ್ಕಾಗಿ ಮಾಹಿತಿಗಳನ್ನು ನಾವು ಕೊಡುವಾಗ ನಾನು ಹೇಳಿದ ಆ 3-4 ವಿಧಾನಗಳಲ್ಲಿ ಸಂಗ್ರಹ ಮಾಡಿ ನಾವು ಮಾಹಿತಿ ಶರೀರವನ್ನು ಸರಿಯಾಗಿ ಕೊಟ್ಟು ಅದರ ಮೇಲೆ ವಿಶ್ಲೇಷಣೆ ಮಾಡಿ ಕೆಲವು ತೀರ್ಮಾನಗಳಿಗೆ ಬರುವುದು. ಇದಲ್ಲ ಹಾಗೆ ಅಂತಾದರೆ ನನ್ನಲ್ಲಿಲ್ಲ ಮಾಹಿತಿಗಳು ಅಂತ ಹಾಗೆ ನೋಡಿ. ಹಾಗಾಗಿ ಸಂಶೋಧನೆ ಎನ್ನುವುದು ನಾವು ಹೇಳ್ತೇವಲ್ಲ, ಅದಕ್ಕೆ ಫುಲ್ ಸ್ಟಾಪ್ ಇಲ್ಲ, ಅರ್ಧ ವಿರಾಮ ಅಂತಂದರೆ ಅದು ಅವರವರು ಸಂಗ್ರಹಿಸಿದ ಮಾಹಿತಿಗಳ ಮೇಲೆ ಅದರ ಅರ್ಥಗಳು ಬದಲಾಗುತ್ತಾ ಹೋಗ್ತವೆ.
ಹೌದು ಸರಿ. ಭೂತಾರಾಧನೆಯ ಬಗ್ಗೆ ನಿಮ್ಮ ಸಂಶೋಧನಾ ಮಹಾಪ್ರಬಂಧ ಪುಸ್ತಕವಾಗಿ ಬಂದು
ಅದು ಹೇಳೋದಕ್ಕೆ ಮುಂಚೆ ಒಂದು ಹೇಳ್ತೇನೆ, ಅನುಭವಗಳನ್ನು ಹೇಳುವಾಗ ಒಂದೆರಡು ತಮಾಷೆ ಹೇಳ್ತೇನೆ ನಾನು.
ಘಟನೆಗಳು
ಆಗ ಒಂದು ಅಮೃತ ಪತ್ರಿಕೆ ಅಂತ ಬರ್ತಿತ್ತು, ಅದು ಗೊತ್ತಿದ್ದು,
ಗೊತ್ತು ಗೊತ್ತು, ಮಂಗಳೂರಿನಿಂದ.
ಮಂಗಳೂರಿನಿಂದ ಬರ್ತಾಯಿತ್ತು. ಅದರಲ್ಲಿ ಗೊತ್ತುಂಟಲ್ಲ ನಿಮಗೆ, ಕೆಲವು ಲೇಖನಗಳೆಲ್ಲ ಬರ್ತಾಯಿತ್ತು.
ಹೌದು.
ನಾನು ಪಡ್ಯಾರ ಬೆಟ್ಟಿಗೆ ಫೀಲ್ಡ್ ವರ್ಕಿಗೆ ಹೋದಾಗ ಅಲ್ಲಿ ಯಾರೊಂದು ಸುದ್ದಿ ಹಬ್ಬಿಸಿದರು, ಅಮೃತ ಪತ್ರಿಕೆದಾಗಲೂ ಅದು ಪೊಡು ಆರು ದಾಯ್ತವೋ ಮುಲ್ಪದ ಬಗ್ಗೆ ಕಂಡದು ಬರೆಯರ ಬತ್ತನೆ ಅದು ಪೊಡು ಅಂತೇಳಿ.
ಹ್ಞೂ ಹ್ಞೂ ಹ್ಞೂ
ಯಾಕಂದರೆ ಬೈದು ಒಟ್ಟಾರೆ ಬೈದು ಬರೆಯುವುದಲ್ವ ಒಂದು ಪತ್ರಿಕೆಗಳಲ್ಲಿ ಕೆಲವು ಇರ್ತೇವೆ.
ಹ್ಞೂ ಆವರೆಗೆ ಭೂತವನ್ನು ಅಧ್ಯಯನ ಮಾಡೋರು ಇರಲಿಲ್ಲ.
ಇಲ್ಲ, ನಾನು ನನ್ನ ಪಾಡಿಗೆ ನಿಂತುಕೊಂಡು ಫೋಟೋ ತೆಗೆಯುವಾಗೆಲ್ಲ ಅನುಮಾನದಿಂದ ಜನ ನೋಡಲಿಕ್ಕೆ ಶುರು ಮಾಡಿದರು.
ಹಾಂ
ಅನುಮಾನದಿಂದ ನೋಡಿದರು, ಮತ್ತು ಗುಸುಗುಸು ಮಾತಾಡಿದರು, ಮತ್ತು ಸುತ್ತುವರಿಯಲಿಕ್ಕೆಲ್ಲ ಶುರು ಮಾಡಿದರು. ಅಷ್ಟೊತ್ತಿಗೆ ಬಂದರು ನನ್ನ ಹತ್ರ ಬಂದು, ಯಾರು ನೀವು ಅಂತ ಕೇಳಿದರು. ನಾನು ಹೇಳಿದೆ, ನಾನು ಹೀಗೆ ಬಂದದ್ದು, ನಾನು ನಿಮ್ಮನ್ನು ಯಾರು ಬರಲಿಕ್ಕೆ ಹೇಳಿದ್ದು ಯಾರು ಅಂತ ಕೇಳಿದರು.
ಹ್ಞೂ
ನಾನು ಹೇಳಿದೆ, ಜೀವಂಧರ ಬಲ್ಲಾಳ ಅವರ ಹತ್ರ ಎಲ್ಲ ಕೇಳಿ ನಾನು ಬಂದದ್ದು, ನೀವೇನು ಮಾಡ್ತೀರಿ ಅಂತ ಗೊತ್ತುಂಟು ಅಂತ ಕೇಳಿದರು.
ಹ್ಞೂ
ನೀವು ಅಲ್ಲಲ್ಲಿ ಮೂಲೆ ಮೂಲೆಯಲ್ಲಿ ನಿಂತು ನೋಡಲಿಕ್ಕೆ ತೆಗಿಲಿಕ್ಕೆಲ್ಲ ಎಂಥದ್ದುಂಟು ಮತ್ತು ಭೂತಗಳ ಬಗ್ಗೆ ಎಲ್ಲ ನೀವು ನಾವು ತೆಗೆಯುವಾಗ ಗೊತ್ತಲ್ಲ, ಯಾವುದೋ ಜಾಗಗಳಲ್ಲಿ ನಿಂತುಕೊಂಡು ಫೋಟೋ ತೆಗೆಯುವಾಗ ಎಲ್ಲ ತೆಗಿತೇವಲ್ಲ.
ಹ್ಞೂ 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 ಹ್ಞೂ
ಹಾಗೆ ಒಟ್ಟಾರೆ ತಾತ್ಪರ್ಯ ಅಲ್ಲಿ ಪೆಟ್ಟು ತಿನ್ನದೆ ಬಂದದ್ದು ಪುಣ್ಯ.
ತಿನ್ನದೇ ಬಂದದ್ದು.
ಮತ್ತು ಅವ್ರ ಹತ್ರ ಹೇಳಿದೆ ನಾನು, ಮತ್ತು ಅವ್ರು ಹೇಳಿದ್ರು ಇಲ್ಲ ಇಲ್ಲ ಅವರು ನಮ್ಮ ಜನ, ಅದು ತೊಂದರೆ ಇಲ್ಲ ಅಂತ.
ಹಾಂ ಹಾಂ
ಬಲ್ನಾಡಿಗೆ ಒಂದು ಕಡೆ ಹೋಗಿದ್ದೆ ನಾನು, ಬಲ್ನಾಡಿನಲ್ಲಿ ಅದು ಸ್ವಾರಸ್ಯ ಇರುವುದರಿಂದ ಒಂದು ಹೇಳಿಬಿಡ್ತೇನೆ, ಯಾಕೆಂದರೆ ನೂರಾರು ಘಟನೆಗಳುಂಟು.
ಹ್ಞೂ
ಅಲ್ಲಿ ಬಲ್ನಾಡಿನಲ್ಲಿ ಫೋಟೋ ತೆಗಿಲಿಕ್ಕಿಲ್ಲ, ಪುತ್ತೂರು ಬಲ್ನಾಡು ಉಳ್ಳಾಲ್ತಿಯಲ್ಲಿ ಫೋಟೋ ತೆಗಿಲಿಕ್ಕಿಲ್ಲ, ಅನಂತಾಡಿಯಲ್ಲಿ ಹೆಣ್ಣು ಮಕ್ಕಳಿಗೆ ಹೋಗ್ಲಿಕ್ಕೆ ಆಗೋದಿಲ್ಲ, ಹಾಗೆ ಇಲ್ಲಿ ಫೋಟೋ ತೆಗಿಲಿಕ್ಕಿಲ್ಲ.
ಹ್ಞೂ ನಮ್ಮ ಪುತ್ತೂರು ಬಲ್ನಾಡು. ಹೌದು ಹೌದು, ಉಳ್ಳಾಳ್ತಿ. ಹಾಂ
ನಾನು ಹೇಳಿದೆ, ನಾನು ಅಧ್ಯಯನಕ್ಕೆ ತೆಗೆಯುವುದು ಫೋಟೋ, ಹಾಗಾಗಿ ದಯವಿಟ್ಟು ಒಂದು ಅನುಕೂಲ.
ಹ್ಞೂ
ಆಗ ಹೆಬ್ಬಾರರು ಅಂತ ಇದ್ದರು ಪುತ್ತೂರಿನಲ್ಲಿ, ಅವರ ಅನುಮತಿ ಆಯಿತು.
ಹ್ಞೂ
ಆಮೇಲೆ ಅಲ್ಲಿ ಮುಕ್ತೇಸರದಲ್ಲಿ ಅನುಮತಿಯಾಗಿ ನನಗೊಂದು ಭೂತ ಕಟ್ಟುವವ್ರ ಕೇಳಿಬಿಡುವ ಅಂತ ಭೂತ ಕಟ್ಟುವವ್ರ ಹತ್ರ ಕೇಳಿದೆ.
ಹ್ಞೂ ಹ್ಮ್.
ಪರವ ಹೀಗೆ ನಾನು ಈಗ ಸಂಶೋಧನೆಗೆ ಅಂದರೆ ಅಧ್ಯಯನಕ್ಕೆ ಬಂದದ್ದು, ಯಾವುದೇ ಕಾರಣಕ್ಕೆ ಭೂತವನ್ನು ನಾನು ಲಘುವಾಗಿ ಹಾಸ್ಯ ಮಾಡೋದಕ್ಕೆಲ್ಲ ಬಂದದ್ದಲ್ಲ.
ಹ್ಮ್. ಹ್ಮ್. ಹ್ಮ್.
ಹಾಗಾಗಿ ದಯವಿಟ್ಟು ನನಗೊಂದು ಫೋಟೋ ತೆಗಿಲಿಕ್ಕೆ ಅನುಮತಿಯನ್ನು ಕೊಡಬೇಕು ಅಂತೇಳಿ ಹಾಗೆ ಪ್ರಾರ್ಥನೆ ಮಲ್ತೋಲ್ಲ ಹೇಳಿದರು.
ಹ್ಮ್.
ಮತ್ತು ಉಳ್ಳಾಲ್ತಿಯ ಸಮ್ಮುಖದಲ್ಲಿ ಅಂದರೆ ಗುಡಿ ಎದುರು ನಿಂತು ಪ್ರಾರ್ಥನೆ ಮಾಡಿಕೊಂಡು ಎಲ್ಲ ಎಲ್ಲ ಆಯಿತು.
ಹ್ಮ್.
ನಾನು ಬೇಕಾದ ಎಲ್ಲ ಮುನ್ನೆಚ್ಚರಿಕೆ ಕ್ರಮಗಳನ್ನೆಲ್ಲ ನಾನು ಮಾಡಿ ಮತ್ತೆ ಹೇಳಿ, ಒಂದು ವೇಳೆ ನೀವು ಬೇಡವೇ ಬೇಡ ಹೇಳಿದರೆ ನಾಳೆ ಆ ಪುಸ್ತಕದಲ್ಲಿ ನಿಮ್ಮ ಫೋಟೋ ಇರುವುದಿಲ್ಲ ಅಷ್ಟೇ, ಬೇರೆ ಏನು ನನಗೆ ಹೇಳಲಿಕ್ಕಾಗೋದಿಲ್ಲ.
ಹ್ಮ್. ಹ್ಮ್.
ಮತ್ತು ನಾನು ಬೇರೆ ಬೇರೆ ಕಡೆ ಹೋದದನ್ನೆಲ್ಲ ತೋರಿಸಿದೆ, ನೋಡಿ ಇಷ್ಟೆಲ್ಲ ಉಂಟು, ಉಳ್ಳಾಲ್ತಿದ್ದೊಂದು ಇದ್ದರೆ ಚಂದ ಅಂತ ಹೇಳಿದೆ.
ಹ್ಮ್. ಹ್ಮ್. ಹ್ಮ್.
ನನ್ನ ಅಕ್ಕನ ಊರದು, ಅಕ್ಕನನ್ನು ಕೊಟ್ಟದ್ದು, ಭಾವ ಎಲ್ಲ ಇದರಲ್ಲಿ ಅವರ ಹತ್ರ ಎಲ್ಲ ಮಾತಾಡಿ ಕೊನೆಗೆ ಆಯಿತು, ನಾನು ಫೋಟೋ ತೆಗೆಯುವುದು ಮಾಡುವುದು ಅಂತ ಆಯಿತು.
ಹ್ಮ್, ಹ್ಮ್. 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 ಹ್ಮ್.
ಎಲ್ಲ ಆಗಿ ನರೇಂದ್ರ ದೇರ್ಲ ಅವರೇ, ಬೆಳಿಗ್ಗೆ ಪ್ರಸಾದ ಕೊಡುವಾಗ ವೀಳ್ಯ ಕೊಡುವಾಗ ಬುಳ್ಳೆ ಕೊರ್ಪಡಲ್ಲ, ನಾನು ಹೋಗಿ ನಿಂತೆ ಭೂತಗಟ್ಟು.
ಹ್ಮ್.
ಭೂತ ನೋಡಿತು ನನ್ನನ್ನು, ಯಾನು ಉಳ್ಳಾಲ್ತಿ ಒಂಜೇನ ಬೇತೆ ಬೇತೇನೋ ಅಂತ ಕೇಳಿತು ನನ್ನ ಹತ್ರ ಪ್ರಶ್ನೆ.
ಹ್ಮ್. ಹ್ಮ್. ಹ್ಮ್.
ಇದೆ ಗೊತ್ತಾಯ್ತು, ಇದು ಈಗ ಸಮಸ್ಯೆ ಉಂಟು ಈಗ. ಯಾರ ನನಗೆ ಸ್ವಲ್ಪ ಆಗ ನುಡಿಕಟ್ಟೆಲ್ಲ ಬರ್ತಿತ್ತು, ಒಂದು ದೈವದ ಚಿತ್ತ ಗೊತ್ತುಂಟು, ಉಳ್ಳಾಲ್ತಿ ನಮ್ಮ ಮನಸ್ಸದ ಒಂಜಿ ದೇವರ ಲೆಕ್ಕ ಅಂತೇಳಿ ಒಂದು ವಿವರಣೆಗಳನ್ನೆಲ್ಲ ಕೊಟ್ಟೆ ನಾನು.
ಹಾಂ. ಹಾಂ.
ಯಾನು ಒಂಜೇ ದೈವೋ ನಾಂಡ, ಯಾನು ಒಂಜೇ ಅಪ್ಪೆ ನಾಂಡ,
ಹಾಂ. ಹಾಂ. ಹ್ಮ್.
ಅವು ದುಂಬುಡ್ದು ಪಿರ ಉಡ್ದು ಆ ಬರಿ ಹಿಡ್ದು ಈ ಬರಿ ಹಿಡ್ದು ಪೂರ ಪೊದು ತೂಪುನ ದೆಪ್ಪುನ ಇಂಚಿನ ಉಂಡು ಅಂತ ಹೇಳಿತು.
ಹಾಂ. ಓ.
ಅಂದರೆ ನಾನು ಫೋಟೋ ತೆಗೆದಲ್ಲ, ಹಿಂಬದಿಯಿಂದ ಅದು ಜಲ್ಲಿ ಹಾಕಿದ ಭಾಳ ಚಂದದ ಮಧುಮಾಲೆ ಬಲ್ಲಿ ಉಂಟು ಬಲ್ನಾಡಿದ್ದು ನೋಡಬೇಕಾದದ್ದು.
ಹಾಂ, ಹಾಂ. ಹಾಂ. ಹಾಂ, ಹಾಂ. ಹಾಂ.
ಈ ಜಲ್ಲಿ ಕಟ್ಟಿ ಜಡೆ ಹಾಕಿ ಅದಕ್ಕೆ ಮಲ್ಲಿಗೆಲ್ಲ ಮುಡಿದು ಗೊಂಡೆ ಎಲ್ಲ ಇಟ್ಟು ತೆಗಿಬೇಕಲ್ಲ, ಹಿಂದಿಂದ ತೆಗೆದೆ, ಬದಿಯಿಂದ ತೆಗೆದೆ, ಹತ್ತಿರದ ತೆಗೆದೆ, ನನ್ನ ಹಳೆ ಕಮರದಲ್ಲಿ ಅಲ್ವ, ಹಾಗೆ ಹಿಂಬದಿ ಇತ್ತು.
ಹಾಂ. ಹಾಂ. ಎಲ್ಲವನ್ನೂ ಭೂತ ಗಮನಿಸ್ತಾ ಇತ್ತು. ಹ್ಮ್.
ಆ ಪ್ರಶ್ನೆ ಏನು ಅಂದರೆ, ಯಾನು ಒಂಜಿ ಸತ್ಯೋ ನಾಂಡ ದುಂಬುಡ್ದು ಪೀರ ಹೊಡೆದು ಪೂರ ಬೇತೆ ಬೇತೆ ತೂಪುರ ಎಂಚಿನ ಉಂಟು ಅಂತ ಪ್ರಶ್ನೆ.
ಹಾಂ. ಹಾಂ, ಹಾಂ.
ನಾನು ಈ ಫೋಟೋಗ್ರಫಿಯ ಬಗ್ಗೆ ಹೇಳಲಿಕ್ಕಾಗ್ತದೆ ಅವರಿಗೆ?
ಹಾಂ.
ನಾಳೆ ದೈವ ಗೊತ್ತುಂಟು ಅಂತ ಹೇಳಿದೆ ನಾನು.
ಹಾಂ.
ದೈವ ಗೊತ್ತುಂಟು, ದೈವದ ಚಿತ್ತ ಒಂದು ದಾಲ ಬೇತೆ ಏನು ಅಂಚಿನ ದಾಲ ಅಂದು ಇದ್ದಿ ಅಂತ ಹೇಳಿದೆ. ಅಷ್ಟೊತ್ತಿಗೆ ಜನಗಳಿಗೆಲ್ಲ ಹೇಳಿದರು, ಬುಡ್ಚಿ ಐನ ಅಡೆಗೆ ಕುಂತಾಗ ತಪ್ಪು ಕಾಣಿಕೆ ಪಾಡುಗ ಅಂತೇಳಿ ಮತ್ತೆ ತಪ್ಪು ಕಾಣಿಕೆ ಹಾಕಿದೆ ನಾನು.
ಹ್ಮ್. ಹ್ಮ್. ಹ್ಮ್, ಹ್ಮ್.
ಫೋಟೋ ತೆಗೆದಾಯಿತು, ಪುಣ್ಯಕ್ಕೆ ಆಯಿತು, ತಪ್ಪು ಕಾಣಿಕೆ ಹಾಕಿ ಕಳಿಸಿಕೊಟ್ರು. ಬಂದೆ ನಾನು. ಬಂದು ನಾನು ಬೊಂಬೈಗೆ ಹೋದೆ.
ಹ್ಮ್.
ಇಡೀ ಬಲ್ನಾಡಿನ ಸುದ್ದಿ ಹಬ್ಬಿತ್ತು.
ಹ್ಮ್.
ಆರೆಗ್ ನಾನು ಮಂಡೆ ವೆಚ್ಚ ಶುರುವಾದ ಆರು ಬೊಂಬೈಗೆ ಬಲ್ತಿದ್ದರಿಗೆ ಇತ್ತೆ ಅಂತ ನನ್ನ ಅಕ್ಕನಿಗೆ ಭಾರಿ ಬೇಜಾರಾಯ್ತದು. ನಾನು ಮತ್ತೆ ಬೊಂಬೈಗೆ ಹೋಗಿ ಬಂದಿದ್ದೇನೆ, ಮತ್ತು ಕರೆ ಮಾಡ್ತೇನೆ.
ಅದು ಆಗುತ್ತಿದ್ದರೆ ಈಗ ಪ್ರತಿ ದಿವಸ ಮರಳಿಡ್ತಾ ಇತ್ತು ಸಾವಿರಾರು ಜನರಿಗೆ.
ಆಯ್ತೆ, ಎಲ್ಲ ಆಯಿತು. ಇನ್ನು ಎಂತ ಮಾಡು ಅಂತ ಹೇಳಿದ್ರೆ ಎಲ್ಲ ಫೋಟೋ ಪ್ರಿಂಟ್ ಹಾಕಿದೆ ನಾನು.
ಹ್ಮ್.
ಬೇರೆ ಬೇರೆ ತೆಗೆದಿದ್ದೇನಲ್ಲ, ಆ ಬದಿ ಈ ಬದಿ ಎಲ್ಲ ತೆಗೆದು 15-20 ಫೋಟೋ ತೆಕ್ಕೊಂಡೋಗಿ ಈ ಪರವನ ಮನೆಗೆ ಮಾಡಾವಿಗೆ ಹೋದೆ. ಕೋಟಿ ಕಟ್ಟಿದ ಯಾರು ಒಳ್ಳೆಯವರು ಅವರು, ನಿಜ ಒಳ್ಳೆಯವರು ಅವರು.
ಹಾಂ. ಹಾಂ.
ಹೋಗಿ ಅದಕ್ಕಿಂತ ಮುಂಚೆ ನನಗೆ ಕೊನೆಗೆ ವೀಳ್ಯ ಕೊಟ್ಟೆಲ್ಲ ಆದ ಮೇಲೆ ಆಂಡಪಗ ಅಂತ ಹೇಳಿ ಒಂದು ಇದು ಕೊಟ್ಟಿದೆ.
ಹಾಂ. ಹಾಂ. ಅಭಯ.
ಆ ಏನು ಕೊಟ್ಟಿದೆ ಅಂತಾರೆ, ಈ ಮಾತು ಉಂಟಲ್ಲ, ಒಂದು ಬತ್ತನ ಕೆಲಸ ಹೆಡ್ಡೆ ಕೆಲಸ, ಒಂದು ಕಕ್ಕೆದ ಕಾರು ಗೆಜ್ಜೆಗಟ್ಟಲೆ ಕಾಂಡು ಕೋರಿದ ಕಾರು ಗೆಜ್ಜೆಗಟ್ಟೆ ಇಲ್ಲ ಸುತ್ತು ಬರುವ ಮತ್ತು ಈತ ಈ ಕಕ್ಕೆದ ಕಾರು ಗೆಜ್ಜೆಗಟ್ಟೆ ಹಿಡಿದವರು ನಾಲ್ವರು ಪಾರುಂಡು ಅಂತೇಳಿ ಒಂದು ನುಡಿಕಟ್ಟು, ಒಳ್ಳೆ ನುಡಿಕಟ್ಟು ಕೊಟ್ಟಿದ್ದಾರೆ.
ಹಾಂ. ಹಾಂ. ಹಾಂ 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 ಹಾಂ
ಯಾರು ಪರವ ಹೋಗಿ ಅಲ್ಲಿ ಮಾತಾಡಿದೆ, ಇರು ನುಡಿಕಟ್ಟು ಬರಕೊರ ನೆನಪುಂಡ ಇಂಚೆ ಇಂಚೆ ಪಣ್ತಾರತ್ತ.
ಹ್ಞೂ
ಹಾಂ ಅಂದಂದ ಅವರ ಪಣ್ತೇನು ಅಂದು ಇರೇ ಎಡ್ಡೆ ಎಡ್ಡೆ ಕೆಲಸ, ಎಡ್ಡೆ ಕೆಲಸ, ಬಾರ್ಲಾಕಿದ ಕೆಲಸ ಅಂತ ಫೋಟೋ ಎಲ್ಲ ತೋರಿಸಿದೆ.
ಹ್ಞೂ ಹ್ಞೂ
ತೋರಿಸಿದೆ ಇಂದು ಈರು ಇಂಚದೆತ್ತನ ಒಂದು ಪಿರವಡ್ದೆತ್ತನ ಫೋಟೋ ಒಂದು ಭಾರಿ ಬರ್ಲಾತನ್ರಿ.
ಹ್ಞೂ
ನನ್ನ ಒಂದೊಂದು ಫೋಟೋದ ಬಗ್ಗೆಯೂ ಕೂಡ ಮೆಚ್ಚುಗೆಯ ಸುರಿಮಳೆ.
ಹ್ಞೂ
ಛ, ಇದು ಏತು ಪೊರ್ಲು, ಇದೊಂದು ಜಡೆ ಏತು ಪೊರ್ಲು, ಎಂಕುಲನೆ ತುತ್ತುಜ
ಎಂಕ್ಲೊಂಜಿ ಪ್ರತಿಬೋಡು
ಆ ಎಂಕುಲನೆ ಈತು ಪೊರ್ಲುದ ಪಿರದ ಜಡೆ ಐಕೆ ನೋಡಿ ಅದೇ ಇದು ಪಟ ದೆಪ್ಪುನಂಡ ಇಂಚ ಎದುರುದು ಎದುರು ಮಾತ್ರ ಬರ್ಪುಂಡೆ, ಪಿರವಡ್ದು ಬರೋದು ಪಿರವಡ್ದು ದೆಪ್ಪೊಡತ್ತ ಅಂಚನೆ ಬೇತೆ ಬೇತೆ ಕಡೆಟ್ಟಿ ಅನ್ನೋ ಉಂಟು ದೆತ್ತನೆ ಫೋಟೋ.
ಹಾಂ ಹಾಂ
ಅಂಡ ಈರಲ್ಪ ಒಂಜಿ ಭಂಡರತ್ತ ಏನ ಸತ್ಯ ಒಂಜೇಂದ ಅಂಡ ಈರು ಅಂಚೆ ಪೊರ ದುಂಬುಡ್ದು ಪಿರವಡ್ದು ದೆಪ್ಪೆರ ದಾಯ್ತ ಉಂಟು ಅಂದೆ ಎಂದು ಎಂಕ್ ದಾಯ್ತೆ ಗೊತ್ತುಂಡು ಅವು ಪೂರ ಯಾನು ಪಂಡನೆ ಒಂದು ಜಾತೆ ಅಂತ ಹೇಳಿ ಮತ್ತೆ ಖುಷಿಯಾಗಿ ಮಾತಾಡಿ ಬಂತು.
ಹಾಂ ಹಾಂ.
ಇದು ಅಂದರೆ ಕಲಾವಿದರ ಮುಗ್ಧತೆ ಅಂತ ನಾನು ಅಜ್ಞಾನ ಅಂತ ಹೇಳ್ತಾ ಇಲ್ಲ, ಕಲಾವಿದರ ಮುಗ್ಧತೆ ಕೆಲವೊಮ್ಮೆ ನಮ್ಮನ್ನು ಎಷ್ಟು ಪೇಚಾಟಕ್ಕೆ ಸಿಲುಕಿಸ್ತದೆ ಎನ್ನುವುದು ಬಲ್ನಾಡಿನದ್ದು ಒಂದು. ಹಾಗಾಗಿ ಬೊಂಬೈಗೆ ಹೋದ್ದಕ್ಕೆ ಹಾಗೆ ಮರಳು ಬತ್ತು ಪೋಯಿ ಅಂತಾಯಿತು. ಆಮೇಲೆ ಇದು ಭೂತ ಕಟ್ಟಿದ ವಿವರಣೆ ಕೊಟ್ಟ ಮೇಲೆ ಹೀಗೆ ಅಂದರೆ ಇಂಥ ಅನುಭವಗಳು
ಸರ್, ನಿಮ್ಮ ಸಂಶೋಧನಾ ಪುಸ್ತಕ ಇವತ್ತೂ ಕೂಡ ತುಂಬ ಬೇಡಿಕೆಯಲ್ಲಿರುವಂಥದ್ದು, ಮತ್ತೆ ಮರುಮುದ್ರಣ ಆಗಲಿಲ್ಲ. ಈಗ ಆ ಸಾಧ್ಯತೆ, ಸಿದ್ಧತೆ
ನಾನದು ಯಾವಾಗಲೂ ಮಾಡಬೇಕಿತ್ತು. ನರೇಂದ್ರ ದೇರ್ಲ ಅವರೇ ಯಾರೋ ಹೇಳ್ತಾ ಇದ್ದರು, ಅದು ಎಷ್ಟು ಸಾವಿರ ಕಾಪಿಗೆ ಜೆರಾಕ್ಸ್ ಆಗಿದೆ, ನೀವು ಯಾವಾಗ ಮಾಡಬೇಕಿತ್ತು? ನಿಜ ಅದು ಮಾಡಬೇಕಿತ್ತು ನಾನು.
ಹ್ಞೂ
ಆಮೇಲೆ ಬೇರೆ ಬೇರೆ ಯೋಜನೆಗಳು ಬಂದ ಕಾರಣ ಅದು ಮಾಡಲಿಕ್ಕೆ ಆಗಲಿಲ್ಲ. ಮುಖ್ಯವಾಗಿ ಸಿರಿ ಯೋಜನೆ ಬಂದ ಕಾರಣ ಇಲ್ಲ, ಅದನ್ನು ಸ್ವಲ್ಪ ಅದನ್ನು ನಾನು ವಿಸ್ತೃತ ಆವೃತ್ತಿ ಅಂತ ಕರೀತಾ ಇದ್ದೇನೆ.
ಅದೇ ರೂಪದಲ್ಲಿ ಬರ್ತದ ಸರ್ ಅಥವಾ ಪರಿಷ್ಕರಣೆ? ಹಾಂ
ಪರಿಷ್ಕರಣೆ ಮಾಡಲಿಕ್ಕೆ ತಿದ್ದುವಂಥದ್ದು ನನಗೇನೂ ಕಾಣುವುದಿಲ್ಲ, ತೆಗೆದುಹಾಕುವ ಭಾಗವೂ ಕಾಣುವುದಿಲ್ಲ.
ಹಾಂ ಹಾಂ
ಅದಕ್ಕಾಗಿ ನಾನು ಕೆಲವು ಭಾಗಗಳನ್ನು, ಒಂದು ನನ್ನ ಥೀಸಿಸ್ ಆದ ಮೇಲೆ ಬಂದ ಒಂದು ಅಧ್ಯಯನ ಸಮೀಕ್ಷೆ ವಿಸ್ತಾರವಾಗಿ ಒಂದು ಮಾಡಿದ್ದೇನೆ, ಹೇಗೆ ಒಂದು ಅಧ್ಯಯನಗಳು ಗಂಭೀರವಾಗುತ್ತಾ ಸೂಕ್ಷ್ಮವಾಗ್ತಾ ಹೋಗಿದೆ ಅಂತ ಒಂದು ವಿವರಿಸಿದ್ದೇನೆ.
ಹ್ಞೂ ಹ್ಞೂ
ಅದೊಂದು ಭಾಗ, ಒಂದು 20-25 ಪುಟ. ಮತ್ತೊಂದು ಒಂದು 50 ಪುಟದಷ್ಟು ಸ್ವಲ್ಪ ಸರಳವಾಗಿ, ಜನಸಾಮಾನ್ಯರವರು ಹೆಡ್ಡರು ಏನೂ ಅರ್ಥ ಇಲ್ಲ ನಾನು ಹೇಳ್ತಿರೋದಲ್ಲ, ಆದರೆ ಕೆಲವು ಭೂತಾರಾಧನೆಯ ಚಿತ್ರಗಳ ವಿವರಗಳನ್ನು ಈಗ ಥೀಸಿಸ್ನಲ್ಲಿ ಕೆಲವು ಜನಪದ ಶೈಲಿಯ ವರ್ಣನೆಗಳನ್ನು ಕೊಡಲಿಕ್ಕಾಗೋದಿಲ್ಲ. ನೆಲದ ದೈವಗಳು, ನೆಲದ ಸತ್ಯೋಲು ಅಂತ ಹೇಳೋದು, ಈ ಥರದ ಕೆಲವು ಶೀರ್ಷಿಕೆಗಳಲ್ಲಿ ಒಂದು 40-50 ಪುಟ ಹೊಸ್ತು ಸೇರಿಸ್ತಾ ಇದ್ದೇನೆ.
ಹ್ಞೂ ಹ್ಞೂ
ಉಳಿದ ಹಾಗೆ ಚಿತ್ರಗಳನ್ನು ಅದೇ ಇಟ್ಟುಕೊಳ್ತೇನೆ. ಅಂದರೆ ಮೊದಲಿನ ರೂಪ ಹಾಗೇ ಇರ್ತದೆ, ಸ್ವಲ್ಪ ಹೆಚ್ಚುವರಿ ವಿವರಗಳನ್ನು ಕೊಟ್ಟು ಅಧ್ಯಯನ ಹೇಗೆ ಮುಂದುವರಿತಾ ಬಂತು ಆ ಕೆಲಸದಿಂದಾಗಿ ಎನ್ನುವುದನ್ನು ಹೇಳಿ ಒಂದು ವಿಸ್ತೃತ ಆವೃತ್ತಿ ಅಂತ ನಾನು ತರ್ತಾ ಇದ್ದೇನೆ. ಅದು ತಯಾರಾಗ್ತಾ ಇದೆ.
ಹ್ಞೂ ಸರ್, ನೀವು ಫಿನ್ಲ್ಯಾಂಡಿನ ಜಾನಪದ ಸಂಶೋಧಕರು, ತಜ್ಞರ ಜೊತೆಗೆ ಒಡನಾಟ ಇಟ್ಟುಕೊಂಡವರು.
ಮತ್ತು ಅಲ್ಲಿಯ ಮುಖ್ಯವಾಗಿ ವಿದೇಶಿ ವಿಶ್ವವಿದ್ಯಾನಿಲಯಗಳಲ್ಲಿ ಕೂಡ ಸಂದರ್ಶಕ ಪ್ರಾಧ್ಯಾಪಕರಾಗಿ ಕೆಲಸ ಮಾಡಿದವರು. ಆರಾಧನೆಯ ನಿಮ್ಮ ಆಲೋಚನೆಗಳನ್ನು ವಿಸ್ತರಿಸುವ ಪ್ರಯತ್ನ ಕೂಡ ಅಲ್ಲಿ ಮಾಡಿದ್ದೀರಿ. ಆ ದೇಶದ ಸಂಶೋಧನಾ ಕೇಂದ್ರಗಳು ಮತ್ತು ಸಂಶೋಧಕರು ಮತ್ತು ನಮ್ಮ ನಡುವಿನ ಸಂಶೋಧನೆ, ಸಂಶೋಧಕರ ನಡುವಿನ ಕೊಡುಕೊಳ್ಳುವಿಕೆ ಅಥವಾ ಅಂತರ್ಸಂಬಂಧ ಅಥವಾ ವ್ಯತ್ಯಾಸಗಳ ಬಗ್ಗೆ ಸ್ವಲ್ಪ ಹೇಳಿ ಸರ್.
ಅದೇ ನಾನು ಕೆಲಸ ಮಾಡುವ ಕಾಲಕ್ಕೆ, ಜಾನಪದದಲ್ಲಿ ತೊಡಗಿಸಿಕೊಳ್ಳುವ ಕಾಲಕ್ಕೆ ನಮ್ಮಲ್ಲಿ ಜಾನಪದ ಇನ್ನೂ ಕೂಡ ಒಂದು ಸ್ವಾಯತ್ತ ಶಿಸ್ತು, ಅಟಾನಮಸ್ ಡಿಸಿಪ್ಲಿನ್ ಆಗಿ ರೂಪುಗೊಂಡಿರಲಿಲ್ಲ.
ಹ್ಞೂ
ಅದೊಂದು ಪ್ರಬಲ ಅಧ್ಯಯನ, ಒಳ್ಳೆಯ ಒಂದು ಗೌರವದ ಅಧ್ಯಯನ ಶಿಸ್ತಾಗಿ ರೂಪುಗೊಂಡಿತ್ತು ಫಿನ್ಲ್ಯಾಂಡಲ್ಲಿ.
ಹ್ಞೂ
ಫಿನ್ಲ್ಯಾಂಡ್ನ ತುರ್ಕು ವಿಶ್ವವಿದ್ಯಾನಿಲಯ, ಜರ್ಮನಿಯ ಟ್ಯೂಬಿಂಗನ್ ವಿಶ್ವವಿದ್ಯಾನಿಲಯ ಮತ್ತು ವೂರ್ಸ್ಬರ್ಗ್ ಯೂನಿವರ್ಸಿಟಿ ಮತ್ತು ಜಪಾನಿನ ವಸೆಡಾ ಯೂನಿವರ್ಸಿಟಿ, ಈ 4 ಯೂನಿವರ್ಸಿಟಿಗಳಲ್ಲಿ ನಾನು ಸ್ವಲ್ಪ ಕೆಲಸ ಸಹಯೋಗದಲ್ಲಿ ಮಾಡಿದವನು ನಾನು.
ಹ್ಞೂ ಹ್ಞೂ ಹ್ಞೂ
ಆದರೆ ಒಂದು ವ್ಯತ್ಯಾಸ ಅಂದರೆ, ನಾನು ಇಲ್ಲಿ ಭೂತಾರಾಧನೆ ಕೆಲಸ ಮಾಡುವಾಗ ಒಂದು ಆರಾಧನೆ ರಂಗಭೂಮಿಯಾಗಿ ಕೆಲಸ ಮಾಡಿದ್ದು. ಅಲ್ಲಿ ಕೆಲಸ ಮಾಡುವಾಗ ನಮ್ಮದು ಟೆಕ್ಸ್ಚುವಲ್ ಅಂದರೆ ಪಠ್ಯ ಕೇಂದ್ರಿತ ಅಧ್ಯಯನ. ಫಿನ್ಲ್ಯಾಂಡಿನಲ್ಲಿ ಸಿರಿಕಾವ್ಯದ ಅಧ್ಯಯನ ಆಯಿತು. ಜರ್ಮನಿಯಲ್ಲಿ ಬ್ರೂಕ್ನರ್ ಪಾಡ್ದನಗಳ ಮೇಲೆ ತುಂಬ ಕೆಲಸ ಮಾಡಿದ್ದಾರೆ. ಪಾಡ್ದನಗಳು 25 ಪಾಡ್ದನಗಳನ್ನು ಜರ್ಮನ್ ಭಾಷೆಗೆ ಅನುವಾದಿಸಿ ಕೊಟ್ಟಿದ್ದಾರೆ ಅವರು. ಅವರು ದೊಡ್ಡ ಕೆಲಸ, ಅದು ಯಾರಿಗೂ ಗೊತ್ತಿಲ್ಲ. ಅದು ಜರ್ಮನ್ ಭಾಷೆಯಲ್ಲಿ ಭೂತಾರಾಧನೆಯ ಮೇಲೆ ಆಗಿರುವ ಕೆಲಸ. ಅವರು ಕನಲಾಯನ ಮೇಲೆ, ಮಲರಾಯ ಮೇಲೆ ಒಳ್ಳೊಳ್ಳೆ ಕೊಡಮಣಿತ ಒಳ್ಳೊಳ್ಳೆ ಲೇಖನಗಳನ್ನು ಬರೆದಿದ್ದಾರೆ. ಅದು ಪುಸ್ತಕ ರೂಪದಲ್ಲಿ ಕೂಡ ಇಂಗ್ಲೀಷಿನಲ್ಲಿ ಮತ್ತು ಜರ್ಮನ್ ಭಾಷೆಯಲ್ಲಿ ದೊಡ್ಡ ಕೆಲಸ ಮಾಡಿದವರು ಹೈಡ್ರೂನ್ ಬ್ರೂಕ್ನರ್ ಅವರು.
ಹ್ಞೂ ಹ್ಞೂ
ಯಕ್ಷಗಾನ ಮತ್ತು ಭೂತಾರಾಧನೆ ದಾಖಲಾತಿಯನ್ನು ಮಾಡಿದವರು ಸುಮಿಯೋ ಮೊರಿಜಿರಿ ಅವರು.
ಹ್ಞೂ
ನನ್ನ ಈಗ ಒಂದು ಟೆಕ್ಸ್ಚುವಲ್ ಅನ್ನೋದು ಪಠ್ಯವನ್ನು ಸಂಗ್ರಹ ಮಾಡೋದು ಹೇಗೆ, ಪಠ್ಯವನ್ನು ಅಧ್ಯಯನ ಮಾಡೋದು ಹೇಗೆ, ಪಠ್ಯವನ್ನು ವಿಶ್ಲೇಷಣೆ ಮಾಡೋದು ಹೇಗೆ, ಪಠ್ಯವನ್ನು ಸಂಪಾದನೆ ಮಾಡುವುದು ಹೇಗೆ, ಇದೆಲ್ಲ ನನಗೆ ಹೆಚ್ಚು ಅನುಭವ ಸಿಕ್ಕಿದ್ದು ಫಿನ್ಲ್ಯಾಂಡ್ ಲೌರಿ ಹಾಂಕೋ ಜೊತೆ ಕೆಲಸ ಮಾಡ್ತಾ ವಿವೇಕರೈಯವರು ಜೊತೆಗಿದ್ದರು. ಮತ್ತು ಸಿರಿ ಯೋಜನೆಯಲ್ಲಿ ಸಿರಿ ಕಾವ್ಯದ ಡಾಕ್ಯುಮೆಂಟೇಷನ್, ದಾಖಲಾತಿ, ಅದರ ಪಠ್ಯ ನಿರ್ಣಯ ಮತ್ತು ಸಂಪಾದನೆ ಮತ್ತು ಪ್ರಕಟಣೆ, ಇಡೀ ಸುಮಾರು 8 ವರ್ಷಗಳ ಕಾಲ ನಾವು ಕೆಲಸ ಮಾಡಿದ ಯೋಜನೆ ಅದು. 2 ಸಂಪುಟಗಳಲ್ಲಿ ಅದು ಬಂತು. ಅಂದರೆ ಒಂದು ನಾನು ಕಲ್ತುಕೊಂಡದ್ದು, ಜಾನಪದ ಅಧ್ಯಯನ ಎನ್ನುವುದನ್ನು ನೀವು ಬಹಳ ಲಘುವಾಗಿ ತೆಕ್ಕೊಳ್ಳುವ ಹಾಗಿಲ್ಲ. ಅದು ಜನರದ್ದು ಮೌಖಿಕವಾದದ್ದು ಅಂತ ತೆಕ್ಕೊಳ್ಳುವ ಹಾಗಿಲ್ಲ, ತುಂಬ ಗಂಭೀರವಾದ ಒಂದು ಅಧ್ಯಯನ ಶಿಸ್ತದು ಅಂತ. ಇವತ್ತು ಫಿನ್ಲ್ಯಾಂಡ್ ದೇಶ ಜಗತ್ತಿನಲ್ಲಿಯೇ ಜಾನಪದ ಅಧ್ಯಯನಕ್ಕೆ ನಂಬರ್ 1, ಅಂದರೆ ಮೊದಲ ಸ್ಥಾನದಲ್ಲಿದೆ ಅದು. ಅದು ಲೌರಿ ಹಾಂಕೋ ಅಂತವರ ಕೆಲಸ. ಅವರ ಒಂದು ಸಂಪರ್ಕ ಸಹಯೋಗ ಸಿಕ್ಕಿದ್ದು ನನ್ನ ಪಾಲಿನ ಪುಣ್ಯ ಭಾಗ್ಯ ಅಂತ ಹೇಳಿದ್ದೇನೆ. ಯಾಕಂದರೆ ಇತ್ತೀಚೆಗೆ ನಾನು ಸಿರಿ ಮಹಾಕಾವ್ಯವನ್ನು ಮತ್ತೊಂದು ಪಠ್ಯವನ್ನು ಸಂಗ್ರಹಿಸಿ ಪ್ರಕಟ ಮಾಡುವಾಗಲೂ ಕೂಡ ಅವರ ತಿಳುವಳಿಕೆಯೇ ನನಗೆ ಬಹಳ ಮುಖ್ಯ ಆದದ್ದು ನನಗೆ.
ಹ್ಞೂ
ಹಾಗಾಗಿ ನಾವು ಸಿರಿ ಕಾವ್ಯದ ಪ್ರದರ್ಶನಗಳನ್ನು, ಅಂದರೆ ಕ್ಷೇತ್ರ ಕಾರ್ಯದ ಒಂದು ಸ್ವರೂಪ ಹೇಗಿರಬಹುದು ಅಂತ ನಾನು ಏನು ಈಗ ಹೇಳಿದೆ ಅದಕ್ಕೆಲ್ಲ ಫಿನ್ಲ್ಯಾಂಡಿಂದ ಕಲ್ತದ್ದು ನಾನು. ಒಂದು ಪಠ್ಯದ ವಿಶ್ಲೇಷಣೆ ಹೇಗೆ ಮಾಡಬೇಕು ಅದು ಜರ್ಮನಿಯ ಹೈಡ್ರನ್ ಬ್ರೂಕ್ನರ್ ಅವರ ಸಹಯೋಗದಲ್ಲಿ ನಾನು ಕಲ್ತದ್ದು. ಒಂದು ಮ್ಯೂಸಿಯಮಿನಲ್ಲಿ ಆರ್ಕೈವಿನ ಅಗತ್ಯ ಹೇಗಿರಬೇಕು ಅದು ನಾನು ಜಪಾನ್ ದೇಶದ ಸುಮಿಯೋ ಮೊರಿಜಿರಿಯವರ ಸಂಸರ್ಗದಲ್ಲಿ ಕಂಡದ್ದು ನಾನು. ಅಂದರೆ ಕ್ಷೇತ್ರ ಕಾರ್ಯ, ಪಠ್ಯ ವಿಶ್ಲೇಷಣೆ, ಪಠ್ಯ ಸಂಗ್ರಹ, ಸಂಪಾದನೆ, ಪ್ರಕಟಣೆ ಮತ್ತು ಆರ್ಕೈವ್ ಸಂರಕ್ಷಣಾಲಯ, ಈ ಎಲ್ಲ ಕೆಲಸಗಳ ಬಗೆಗೆ ಸ್ವಲ್ಪ ಜ್ಞಾನವನ್ನು, ಅರಿವನ್ನು ನಾನು ಕಂಡುಕೊಂಡದ್ದು ವಿದೇಶಿ ವಿದ್ವಾಂಸರ ಸಹಯೋಗದಲ್ಲಿ ಅವರ ಜೊತೆಗೆ ಕೆಲಸ ಮಾಡ್ತಾ ಒಂದು. ಆಮೇಲೆ ನಾನು kannada ಸಾಹಿತ್ಯದ ವಿದ್ಯಾರ್ಥಿ ಆದದ್ದರಿಂದ ಜರ್ಮನಿಯಲ್ಲಿ kannada ಪಾಠ ಮಾಡಿದ್ದೇನೆ. ಪ್ರೊಫೆಸರು ಹೇಗೆ kannada ಪಾಠ ಮಾಡಿದ್ದಾರೋ ತೇಜಸ್ವಿಯನ್ನು ನಾನು ಪಾಠ ಮಾಡಿದ್ದೇನೆ, ಅನಂತಮೂರ್ತಿಯ ಸಂಸ್ಕಾರವನ್ನು ಪಾಠ ಮಾಡಿದ್ದೇನೆ, kannada ಭಾಷೆಯನ್ನು ಕಲಿಸುವ ಕೆಲಸವನ್ನು, ಪಠ್ಯ ಬೋಧನೆಯನ್ನು ನಾನು ಮಾಡಿ ಕೆಲವು ಸೆಮಿಸ್ಟರ್ಗಳಿಗೆಲ್ಲ ಪಾಠ ಮಾಡಿದ್ದೇನೆ. ಅಲ್ಲೇ ಸಂಶೋಧನಾ ವಿದ್ಯಾರ್ಥಿಗಳಿಗೆ ಮಾರ್ಗದರ್ಶನ ಮಾಡಿದ್ದೇನೆ. ಎಪಿಕ್ ಕಾವ್ಯಗಳ ಮೇಲೆ ಎಲ್ಲ ಕೆಲಸ ಮಾಡಿದವರಿಗೆಲ್ಲ ಸಹ. ಹೀಗೆ ಅಲ್ಲಿಯೂ ಅಷ್ಟೇ ಮಾಡಿದ್ದು ಬೋಧನೆ, ಸಂಶೋಧನೆ, ಅಧ್ಯಯನ, ಈ ಕೆಲಸಗಳನ್ನು ವಿದೇಶದಲ್ಲಿಯೂ ಕೂಡ ಹೋಗಿ ನಾನು ಮಾಡಿದ್ದೇನೆ. ಅಂದರೆ ಜಾನಪದ ಒಂದು ಅಂತಾರಾಷ್ಟ್ರೀಯ ಶಿಸ್ತು, ಒಂದು ಇಂಟರ್ನ್ಯಾಷನಲ್ ಡಿಸಿಪ್ಲಿನ್ ಎನ್ನುವ ಒಂದು ಗ್ರಹಿಕೆ ನನ್ನಲ್ಲಿ ಬಹಳ ಗಟ್ಟಿಯಾದದ್ದು ವಿದೇಶಿ ವಿದ್ವಾಂಸರ ಸಂಸರ್ಗದಿಂದ ಮತ್ತು ವಿದೇಶಿ ವಿಶ್ವವಿದ್ಯಾನಿಲಯಗಳಲ್ಲಿ ನಾನು ಸಂದರ್ಶನಕ್ಕೆ ಹೋದದ್ದರಿಂದ. ಮತ್ತು ಅನೇಕ ಲೆಕ್ಚರ್ಸ್ ಭೂತಾರಾಧನೆಯ ಮೇಲೆ, ಸಿರಿ ಆರಾಧನೆ ಮೇಲೆ ಅನೇಕ ಉಪನ್ಯಾಸಗಳನ್ನು, ವಿಶೇಷ ಸ್ಪೆಷಲ್ ಲೆಕ್ಚರ್ಸನ್ನೆಲ್ಲ ಅಲ್ಲಿ ನಾನು ಕೊಟ್ಟಿದ್ದೇನೆ. ಇಂಗ್ಲೀಷಿನಲ್ಲಿ ನಮಗೆ ಅದೊಂದು ಥರದ ಒಂದು ಭಾಷೆಯ ಸಮಸ್ಯೆ ಇದ್ದರೂ ಮಾಡಿದ್ದೇವೆ.
ಸರ್, ನಿಮ್ಮ ಒಟ್ಟು ಜಾನಪದ ಕಾರ್ಯಕಲಾಪ ಸಂಶೋಧನೆಯ ಹಿನ್ನೆಲೆಯಲ್ಲಿ ಒಂದು ಕೇಂದ್ರ RRC, ಮತ್ತೊಂದು ಒಬ್ಬ ವ್ಯಕ್ತಿ ಅಮೃತ ಸೋಮೇಶ್ವರರ ಪಾತ್ರ, ಈ ಎರಡು, ಒಂದು ಕೇಂದ್ರದ ಬಗ್ಗೆ ಒಬ್ಬ ವ್ಯಕ್ತಿಯ ಬಗ್ಗೆ ಸ್ವಲ್ಪ ಹೇಳಿ ಸರ್.
ರಮೇಶ್ವರ, ಬಹುಶಃ ಇದು ಎರಡು ವ್ಯಕ್ತಿಯಾಗಿ ಅಮೃತರು ನನ್ನನ್ನು ಬೆಳೆಸಿದ್ದಾರೆ, ಸಂಸ್ಥೆಯಾಗಿ RRC ನನ್ನನ್ನು ಬೆಳೆಸಿದೆ. ನಿಜವಾದ ಅರ್ಥದಲ್ಲಿ ಬೆಳೆಸಿದ ಒಂದು ಸಂಸ್ಥೆ ಅಂದರೆ ಅದು ಪ್ರಾದೇಶಿಕ ರಂಗಕಲೆಗಳ ಅಧ್ಯಯನ ಕೇಂದ್ರ udupi MGM college ಮತ್ತು ಅಲ್ಲಿ ಆಗ ನಿರ್ದೇಶಕರಾಗಿದ್ದ ಪ್ರೊಫೆಸರ್ ಕುಶಿ ಹರಿದಾಸ್ ಭಟ್, ಪ್ರಾತಸ್ಮರಣೀಯರು ಅಂತ.
ಖುಷಿ.
ಬಹುಶಃ ಕರಾವಳಿ ವಲಯದ ಅಥವಾ ಕರ್ನಾಟಕದ ಜಾನಪದಕ್ಕೆ ಒಂದು ಘನತೆಯನ್ನು, ಒಂದು ಸ್ಥಾನಮಾನವನ್ನು ತಂದುಕೊಟ್ಟವರಿದ್ದರೆ ಅದು ಕುಶಿ ಹರಿದಾಸ್ ಭಟ್ರು. ಅವರ ಈ ಕೇಂದ್ರದ ಮೂಲಕ ಮತ್ತು ಅವರು ಹಮ್ಮಿಕೊಂಡ ಅನೇಕ ತರಬೇತು ಶಿಬಿರಗಳು. ನಾನು ಇಲ್ಲಿ ಎರಡು ತರಬೇತು ಶಿಬಿರ ಹೇಳಲೇಬೇಕು. ಒಂದು, ಕುಶಿಯವರು ಪೀಟರ್ ಜೆ ಕ್ಲಾಸ್ ಅವರ ನೇತೃತ್ವದಲ್ಲಿ ಆಯೋಜಿಸಿದ 4 ಹಂತಗಳ ಅಂತಾರಾಷ್ಟ್ರೀಯ ಜಾನಪದ ಕಮಟ ತರಬೇತು ಶಿಬಿರ. ಅದು 4 ಫೇಸಸ್ ಅಂತ ಹೇಳ್ತೇವೆ ನಾವು. ಅದು udupi, ಧಾರವಾಡ ಮತ್ತು ಇಲ್ಲಿ ಮೈಸೂರಲ್ಲೆಲ್ಲ ಆದದ್ದು. ಅದರಲ್ಲಿ ನಾನು ಭಾಗವಹಿಸಿದ್ದೇನೆ. ಆಗ ನರೇಂದ್ರ ಹೇಳುವುದು, ನಾನು ಜಗತ್ತಿನ ಮೊದಲ ಪಂಕ್ತಿಯಲ್ಲಿ ಬರಬಹುದಾದ ಜಾನಪದ ವಿದ್ವಾಂಸರನ್ನ ಕಾಣುವ ಕೇಳುವ ಭಾಗ್ಯ ಬಂದದ್ದಾಗ. ಅದಕ್ಕೆ ನಾವು ಆಗ ಮಾತಾಡಿದ್ದು ನೋಡಿ, ವಿದ್ಯಾರ್ಥಿಗಳಿಗೆ ನಾವು ಅದನ್ನು ಮಾಡಬೇಕು ಅಂತ ನನಗೆ ಸಿಕ್ಕಿದ್ದರಿಂದ ನಾನು ಅದನ್ನು ಹಾಗೆ ಮಾಡಬೇಕು ಅಂತ.
ಹೌದು.
ಯಾರು? ಅಲೆನ್ ಡೆಂಡೆಸ್. ಅಲೆನ್ ಡೆಂಡೆಸ್ ಅವರನ್ನು ನೋಡುವುದೇ ಕೇಳುವುದೇ ಒಂದು ಭಾಗ್ಯ. A.K. Ramanujan ಅವರು ಬಂದಿದ್ದರು. ಆಮೇಲೆ ಅದೇ ಪೀಟರ್ ಜೆ ಕ್ಲಾಸ್ ಅವರು, ಅನೇಕರು, ಅನೇಕ ವಿದ್ವಾಂಸರು.
ಕ್ಲಾಸ್
ಆಮೇಲೆ ಫಿಲಿಪ್ ಜೆರಿಲ್ಲಿ ಅಂತ ಕಳರಿ ಪಯಟಿನ ಮೇಲೆ ಕೆಲಸ ಮಾಡಿದರು.
ಕೆಲಸ ಮಾಡಿದವರು.
ಕೆನಡಾದ ವಿದ್ವಾಂಸರು, ಸ್ವೀಡನ್ನ ವಿದ್ವಾಂಸರು, ಕರ್ನಾಟಕದ ಎಲ್ಲ ಹಿರಿಯ ಜಾನಪದ ವಿದ್ವಾಂಸರು, ದೇಶದ ಜಾನಪದ ವಿದ್ವಾಂಸರು, ಆ ಕಾಲದ ಉತ್ತರ ಭಾರತದ ಮಣಿಪುರದ ವಿದ್ವಾಂಸರೆಲ್ಲ ಬಂದಿದ್ದರಾಗ udupi ಗೆ. ಆಗ ಇಡೀ ಜಾನಪದವನ್ನು ಅದು ಬಿಳಿಮಲೆಯವರು, ಈಗ ನಾವು ಯಂಗ್ ಟರ್ಕ್ಸ್ ಅಂತ ಆ ಕಾಲಕ್ಕೆ ಕರೀತಾ ಇದ್ದ, ಇವತ್ತು ಕರ್ನಾಟಕ ಜಾನಪದದಲ್ಲಿ ಮತ್ತು ದಕ್ಷಿಣ ಭಾರತದ ಜಾನಪದದಲ್ಲಿ ಕೆಲಸ ಮಾಡಿದ ಬಹುತೇಕ ಎಲ್ಲ ವಿದ್ವಾಂಸರು ಕೂಡ ಅನೇಕರು ಆ udupi 4 ಹಂತ ತರಬೇತು ಶಿಬಿರಗಳಲ್ಲಿ ಭಾಗವಹಿಸಿದವರು. ಅಂತಾರಾಷ್ಟ್ರೀಯ ಜಾನಪದ ಅಧ್ಯಯನದ ಎಲ್ಲ ಸಾಧ್ಯತೆಗಳನ್ನು, ಕ್ರಮಗಳನ್ನು ಕಲ್ತದ್ದು ನಾವು ಅಲ್ಲಿ. ಅದು ಒಂದು. ಎರಡನೇದು Finnish India field work training programme ಅಂತ. ಇದು 85ರಲ್ಲಿ ಆಯ್ತಿದು ಮೊದಲನೇ ಹಂತದ್ದು, 4 ಹಂತದ್ದು. 89ರಲ್ಲಿ Indo Finnish field work training programme ಅಂತ, ಅಂದರೆ ಸಿರಿ ಯೋಜನೆಯನ್ನು ಕೈಗೆತ್ತಿಕೊಳ್ಳುವ ಮುಂಚೆ ಒಂದು ಫೀಲ್ಡ್ ವರ್ಕ್ ತರಬೇತು ಅಂತೇಳಿ ಅದು ಲೌರಿ ಹಾಂಕೋ ಅದೇ udupi ಯಲ್ಲಿ ಆಯೋಜನೆ ಮಾಡಿದರು. ಸುಮಾರು 2 ವಾರಗಳ ಅವಧಿಯದ್ದು. ಆಗ ತಂಡದ ರೂಪದಲ್ಲಿ 3-4 ತಂಡಗಳನ್ನು ಮಾಡಿಕೊಂಡು ಬೇರೆ ಬೇರೆ ತಂಡಗಳನ್ನು ಮಾಡಿದರು ಅದನ್ನು. ಅದು ತುರ್ಕು ತಂಡ, ಹೆಲ್ಸಿಂಕಿ ತಂಡ, udupi ತಂಡ, ಹೀಗೆ ಬೇರೆ ಬೇರೆ ತಂಡಗಳನ್ನು ಮಾಡಿ ಅದರಲ್ಲಿ ಸುಮಾರು 10-10, 15 ಜನ ವಿದ್ವಾಂಸರನ್ನ, ಹಿರಿಯರು ಕಿರಿಯರನ್ನು ಹಾಕಿಕೊಂಡು ಫೀಲ್ಡ್ ವರ್ಕ್ ಸುಮಾರು 15 ದಿವಸಗಳ ಕಾಲ ಕ್ಷೇತ್ರ ಕಾರ್ಯ ಮಾಡಿದ್ದು. ಅದೆಲ್ಲ ಸಾಮಗ್ರಿಗಳು, ಸಿರಿ ದಾಖಲಾತಿಯ ಸಾಮಗ್ರಿಗಳು, ಈ ಫಿನ್ನಿಷ್ ಯೋಜನೆಯ ಎಲ್ಲ ಸಾಮಗ್ರಿಗಳು udupi RRCಯಲ್ಲಿವೆ. ಜಾನಪದ ದಾಖಲಾತಿ ಮಾಡಿದಾಗ ಒಂದು ನಿಯಮ ಏನು ಅಂತಂದರೆ, ಇದು ಯುನೆಸ್ಕೋ ನಿಯಮ, ಅದು ಏನು ದಾಖಲಾತಿ ಮಾಡಿದ್ದೀರೋ ಅದು ಕನಿಷ್ಠ 2 ಕಡೆಗಳಲ್ಲಿ ಇಟ್ಟುಕೊಳ್ಬೇಕು ಅಂತ. ಯುದ್ಧದ ಕಾರಣಕ್ಕೆ, ಪ್ರಾಕೃತಿಕ ಅನಾಹುತದ ಕಾರಣಕ್ಕೆ ಎಲ್ಲಿಯಾದರೂ ಒಂದು ಕಡೆಯ ಸಾಮಗ್ರಿಗಳು ನಾಶ ಆದರೂ ಕೂಡ ಅದು ಮತ್ತೊಂದು ಕಡೆ ಇರಬೇಕು ಎನ್ನುವ ಮುನ್ನೆಚ್ಚರಿಕೆ ನೋಡಿ. ಇದೆಲ್ಲ ಪಾಠ ನೋಡಿ. ನಾವು ಸಂಗ್ರಹ ಮಾಡ್ತೇವೆ, ಬಿಸಾಡ್ತೇವೆ. ತುರ್ಕುವಿನಲ್ಲಿ ನಾರ್ಡಿಕ್ ಇನ್ಸ್ಟಿಟ್ಯೂಟ್ ಆಫ್ ಫೋಕ್ಲೋರ್ ಅಂತ ಒಂದಿದೆ, ಅಲ್ಲಿ ಎಲ್ಲ ಮಾಹಿತಿಗಳಿದೆ. ಸಿರಿ ಅದು ಎಷ್ಟು ಸಾಧಾರಣ ಒಂದು 250 ಗಂಟೆಗಳ ವಿಡಿಯೋ, ಸುಮಾರು 500 ಗಂಟೆಗಳ ಆಡಿಯೋ, ಸುಮಾರು 5,000 ಛಾಯಾಚಿತ್ರಗಳು ಮತ್ತು ಒಂದಷ್ಟು ರಾಶಿ ರಾಶಿ ಟಿಪ್ಪಣಿಗಳು, ಅದೆಲ್ಲವೂ ಕೂಡ ಆರ್ಕೈವಿನಲ್ಲಿ ಇದೆ. ಅಂದರೆ ನಾಳೆ ಅಧ್ಯಯನ ಮಾಡುವವರಿಗೆ ಅದು ಇರಬೇಕು ಅಂತ. ಅಂದರೆ ಒಂದು ಆರ್ಕೈವಿನ ಇಂಪಾರ್ಟೆನ್ಸ್ ಬಹುಶಃ ನಮ್ಮ ಕರ್ನಾಟಕದ ವಿಶ್ವವಿದ್ಯಾನಿಲಯಗಳು ಗಮನ ಹರಿಸಬಹುದಾದ ಒಂದು ಕ್ಷೇತ್ರ ಅದು.
Mangaluru ವಿಶ್ವವಿದ್ಯಾನಿಲಯದಲ್ಲಿ ಇಷ್ಟು ಜನಪದ ಪಾಡ್ದನಗಳು, ಇಷ್ಟು ಸಿರಿಕಾವ್ಯಗಳಿರುವಾಗ ಒಂದು ಆರ್ಕೈವ್ ನಮ್ಮಲ್ಲಿ ಬರಬೇಕಿತ್ತು ನೋಡಿ, ಆಗಲಿಲ್ಲ. ನಮ್ಮನ್ನು ನಾವು ಹೊಣೆ ಮಾಡಿಕೊಂಡು ಸಮಾಧಾನ ಪಟ್ಟುಕೊಳ್ಳುವಷ್ಟೇ, ಒಂದು ಆರ್ಕೈವ್ ಬರಬೇಕು. ಹಾಗಾಗಿ udupi RRC ನನಗೆ ಅಂತಲ್ಲ, ಬಹುಶಃ ಕರ್ನಾಟಕ ಜಾನಪದ ಅಧ್ಯಯನಕ್ಕೆ ಹೊಸ ಹೆಬ್ಬಾಗಿಲನ್ನು ತೆರೆದುಕೊಟ್ಟ ಒಂದು ಸಂಸ್ಥೆ ಅದು RRC ಮತ್ತು ಖುಷಿಯವರು.
ಅಮೃತರ ಬಗ್ಗೆ.
ಅಮೃತರು ನಾನು ವ್ಯಕ್ತಿಯಾಗಿ ಅಂತ ಹೇಳಿದೆ ನೋಡಿ, ಆಗ ಒಂದು ಘಟನೆ ನೆನಪಿಸಿಕೊಂಡೆ.
ಹೌದು
ನೀವು ಹೇಳಿದ ಮಾತು 100ಕ್ಕೆ 100 ಸತ್ಯ. ಜ್ಞಾನವನ್ನು ಹಂಚಬೇಕು, ಹಂಚಿದರೆ ಅದು ಇನ್ನೂ ವರ್ಧಿಸ್ತದೆ ಎನ್ನುವ ಒಂದು ತತ್ವದಲ್ಲಿ ನಂಬಿಕೆ ಇಟ್ಟವರು ಅಮೃತ ಸೋಮೇಶ್ವರು. ಹಂಚಿದರೆ ಕಡಿಮೆ ಆಗುವುದಿಲ್ಲ. ಆ ವಿವೇಕರೈಗಳು ಸಂಶೋಧನೆ ಮಾಡುವಾಗ ಪ್ರೊಫೆಸರ್ ಹೇಳ್ತಾ ಇದ್ದರು, ಅವರ ಪಾಡ್ದನ ಸಂಪುಟಗಳನ್ನೇ ಕೊಟ್ಟಿದ್ದಾರಂತೆ, ನೀವು ಬಳಸಿಕೊಳ್ಳಿ ಅಂತ, ಬಳಸಿಕೊಳ್ಳಿ ನೀವು ಅಧ್ಯಯನ ಮಾಡಿ ಅಂತ. ಮತ್ತು ಅವರು ತುಳು ಪಾಡ್ದನಗಳ ಸಂಪುಟವನ್ನು ತಂದರು ನೋಡಿ, ಅದು ಅಪೂರ್ವವಾದ ಸಂಪುಟ. ಕರಾವಳಿ ಕಥನಗಳ ಬಗ್ಗೆ ನಾನು ಬರೆಯುವಾಗ ಅದನ್ನೇ ಮೂಲ ಆಕರ ಸಾಮಗ್ರಿಗೆ ಇಟ್ಟುಕೊಂಡದ್ದು. ಹಾಗಾಗಿ ಅಮೃತರು ಒಂದು ಆಕರವೇ, ಅವರ ಸಂಗ್ರಹಗಳಲ್ಲ, ಅವರೇ ಒಂದು ಆಕರ. ಮತ್ತು ಬಹಳ ಸೌಜನ್ಯದಿಂದ, ಬಹಳ ಪ್ರೀತಿಯಿಂದ, ಬಹಳ ವಿಶ್ವಾಸದಿಂದ ಮತ್ತು ಸದಾಶಯದಿಂದ, ಯಾವುದೇ ಸ್ವಾರ್ಥ ಇಲ್ಲದೆ ತನ್ನಲ್ಲಿರುವ ಎಲ್ಲವನ್ನು, ವಸ್ತು, ಸಮಯ, ಸಾಮಗ್ರಿಗಳನ್ನು ಹಂಚುವ ಒಂದು ನಿಜವಾದ ಉದಾರವಾದಿ ಮನಸ್ಸುಳ್ಳವರು ಅಂದರೆ ಅಮೃತರು. ಯಾರಿಗೂ ಕೂಡ ಅವರು ನನಗೆ ಗೊತ್ತಿಲ್ಲ, ಗೊತ್ತಿದ್ದರೆ ಹೇಳಿದ್ದಾರೆ, ಗೊತ್ತಿದೆ ಇಲ್ಲ ಹೀಗೆ ಹೋಗಿ ಅಂತ. ಹಾಗಾಗಿ ನೋಡಿ, ಅವರು ಬಯಲು ಸೀಮೆಗೆ ಬಂದರೆ ದಿಶಾ ಪರಮಶಿವಯ್ಯ ಆದ್ಯರು ಅಂತ, ಪ್ರಾತಸ್ಮರಣೀಯರು ಅಂತ ಹೇಳೋದು ನಾವು. ಉತ್ತರ ಕರ್ನಾಟಕದಲ್ಲಿ BS Gaddagi ಮಠ ಹೇಳ್ತೇವೆ. ಕರಾವಳಿಗೆ ಬಂದರೆ ಅಮೃತರು ಮತ್ತು ವಿವೇಕರಯ್ಯ ಅಂತ ಹೇಳ್ತೇವೆ. ಅಂದರೆ ಅಮೃತರ ಸಂಗ್ರಹ, ವಿವೇಕರೈಗಳ ವಿಶ್ಲೇಷಣೆ. ಒಂದು ಜಾನಪದಕ್ಕೆ ಅತ್ಯಂತ ಅಗತ್ಯವಾಗಿರುವ ಎರಡು ನೆಲೆಗಳು ಅಂದರೆ ಒಂದು ಸಂಗ್ರಹ, ವಿಶ್ಲೇಷಣೆ. ಹಾಗೆ ಅದೆರಡನ್ನು ಪ್ರತ್ಯೇಕ ನೋಡಲಿಕ್ಕೆ ನಮಗೆ ಸಾಧ್ಯ ಆಗುವುದಿಲ್ಲ. ಬಹುಶಃ ಕರಾವಳಿಯ ಜಾನಪದಕ್ಕೆ ಸರ್ವ ಶಕ್ತಿಯನ್ನು ತುಂಬಿದವರು ಅಮೃತರು. ಒಂಥರದ ಆರಂಭದ ಕಾಲಘಟ್ಟದಲ್ಲಿ, ಅದು ಯಾವಾಗ ಜಾನಪದಕ್ಕೆ ಯಾವ ಬೆಲೆಯೂ ನೆಲೆಯೂ ಇಲ್ಲದ ಕಾಲಕ್ಕೆ, ಆಗ ಪಾಡ್ದನದ ಕಥೆಗಳು ಸಂಪುಟ ಪ್ರಕಟ ಮಾಡಿ ಕೇಂದ್ರ ಇಲಾಖೆಯ ಸಂಸ್ಕೃತಿ ಇಲಾಖೆಯ ಗಮನ ಸೆಳೆದವರು. ಅದಕ್ಕೆ ಆ ಪುಸ್ತಕ ಬಹುಮಾನ ಕೂಡ ಅವರ ಬಂದಿದೆ, ತುಳು ಪಾಡ್ದನದ ಕಥೆಗಳು ಅಂತ ಪುಸ್ತಕಕ್ಕೆ. ಮತ್ತು ನೋಡಿ, ಅವರು ಕೊನೆಗೂ ಕೂಡ PhD ಮಾಡಲಿಲ್ಲ. ಅವರು PhDಗೆ ರಿಜಿಸ್ಟ್ರೇಷನ್ ಮಾಡಿಕೊಂಡರು.
ಹೌದು. ಆದರೆ ಅವರ ಮಾಹಿತಿಯನ್ನು ಪಡೆದು ಎಷ್ಟೋ ಜನ PhD ಮಾಡಿದ್ದಾರೆ.
ಎಷ್ಟು PhD ಅವರ ಮಾಹಿತಿ ಇಟ್ಟುಕೊಂಡು ಒಂದು 10 PhDಗಳು ಬಂದಿವೆ.
ಹೌದು,
ಅಥವಾ ನಮ್ಮಲ್ಲಿ ತುಳು ಜಾನಪದದ ಮೇಲೆ ಯಾರೆಲ್ಲ ಕೆಲಸ ಮಾಡಿದ್ದಾರೆ PhD, ಅಮೃತರನ್ನು ಮಾತನಾಡಿಸೋದೇ ಇಲ್ಲ. ದೇಶೀಯರಲ್ಲ, ವಿದೇಶಿ ವಿದ್ವಾಂಸರು ಯಾರು ಬಂದವರಿದ್ದರು ಅಮೃತರೊಂದು ಕಂಡು ಹೋಗುವುದು ಅಂತ.
ವಿದೇಶಿಯರು ಕೂಡ. ಹೌದು. ಹಾಂ
ಅದು ಪೀಟರ್ ಜೆ ಕ್ಲಾಸ್ ಆಗ್ಬೋದು, ಲಾರಿ ಹಾಂಕ್ ಆಗ್ಬೋದು, ಬ್ರೂಕ್ನರ್ ಆಗ್ಬೋದು, ಸುಮಿಯ ಮೊರಿಜಿರಿ ಆಗ್ಬೋದು, ಎಲ್ಲ ವಿದ್ವಾಂಸರು ಕೂಡ ಅಮೃತರನ್ನು ಮುಂದಿಟ್ಟುಕೊಂಡೇ ಕೆಲಸ ಮಾಡಿದವರು.
ಸರ್, ಜಾನಪದಕ್ಕೆ ಸಂಬಂಧಪಟ್ಟ ಕೊನೆಯ ಪ್ರಶ್ನೆ ಮತ್ತು ಮಾನವೀಯ ಆಸಕ್ತಿಯ ಪ್ರಶ್ನೆ. ಸರ್, ನಮ್ಮಲ್ಲಿ ದೈವ ನರ್ತಕರ ಮಾಹಿತಿಯನ್ನು ಪಡೆದು, ಆದಿವಾಸಿಗಳ ಬುಡಕಟ್ಟು ಜನಾಂಗದವರ ಮಾಹಿತಿಗಳನ್ನು ಬಗೆದು ನಾವು ಸಂಶೋಧನಾ ಪ್ರಬಂಧಗಳನ್ನು ಮಂಡಿಸಿ ವಿಶ್ವವಿದ್ಯಾನಿಲಯದಲ್ಲಿ ಬಡ್ತಿಯನ್ನು, ವಾಣಿಜ್ಯ ಲಾಭವನ್ನು, ಆರ್ಥಿಕ ಲಾಭವನ್ನೆಲ್ಲ ಪಡಿತೇವೆ. ಆದರೆ ನಿಜವಾದ ಸಂಶೋಧಕ ಮತ್ತೆ ಆ ಕಡೆಗೆ, ಆ ದೈವ ನರ್ತಕರ ಬಗ್ಗೆ, ಆ ಆದಿವಾಸಿಗಳ ಬಗ್ಗೆ ನಮಗೆ ಮಾಹಿತಿಯನ್ನು ಬಗೆದುಕೊಟ್ಟ ವ್ಯಕ್ತಿಗಳನ್ನು ಮತ್ತೆ ನೋಡುವ, ಅವರ ಸಂಕಟ, ನೋವು, ಸಮಸ್ಯೆಗಳಿಗೆ ಪ್ರತಿಕ್ರಿಯೆ ಕೊಡುವಂಥ ಒಂದು ಪರಂಪರೆ ಸಂಶೋಧನಾ ಕ್ಷೇತ್ರ ಇದೆಯಾ?
ನೀವು ಮಾತನಾಡ್ತಾ ಇರೋದು ಜಾನಪದ ಅಧ್ಯಯನದ ಮೊದಲ ಹಂತದ ಕಾಲಘಟ್ಟದ ಬಗ್ಗೆ.
ಹೌದು ಹೌದು.
ಆಗ ನೋಡಿ, ಅವರನ್ನು ಆಗ ಕರೀತಾ ಇದ್ದದ್ದೇ ಮಾಹಿತಿದಾರರು ಅಂತ.
ಹ್ಞೂ ಹ್ಞೂ
ಆದರೆ ಅವರಿಗೆ ಗೊತ್ತಿದ್ದದನ್ನು ಹೇಳುವುದು.
ಹ್ಞೂ
ಕೊನೆಗೆ ಪುಸ್ತಕ ಪ್ರಕಟ ಮಾಡುವಾಗ ಯಾರು ಸಂಗ್ರಹ ಮಾಡಿದ್ದಾನೆ ಅವನ ಹೆಸರಲ್ಲಿ ಬರುವುದು.
ಹೌದು.
ಒಳಗೆ ಇಂಥವರಿಂದ ಒಂದು ಮಾತು ಹೇಳುವುದು, ಅದು ಇಂಥವರೇ ಸಂಗ್ರಹ ಮಾಡಿದೆ ಅಂತ.
ಹ್ಞೂ
ಆ್ಯಕ್ಚುಲಿ ಆ ಸಂಗ್ರಹದ ಅಧಿಕೃತ ಒಡೆಯ ಅಥವಾ ಅದು ಅವನಿಗೆ ಸೇರಿದ್ದು ಎನ್ನುವ ಕಲ್ಪನೆ ಪ್ರಜ್ಞೆ ಆ ಕಾಲಕ್ಕೆ ಇರಲಿಲ್ಲ ಅಂತ ಹೇಳ್ಬೋದು, ಅಥವಾ ಅದನ್ನು ಬೇಕಾದ್ರೆ ಒಂಥರದ ಅಸಡ್ಡೆ ಇತ್ತು ಅಂತ ಬೇಕಾದರೂ ಹೇಳ್ಬೋದು.
ಹ್ಞೂ
ಆದರೆ ಈಗ ಕಾಲ ಬದಲಾಗಿದೆ. ಈಗ ಆಗಲೂ ಅಥವಾ ಆಮೇಲೆಯೂ ಕೂಡ ಈ ನಮ್ಮಲ್ಲಿ ಒಂದು ಸಮಸ್ಯೆ ಉಂಟು ನರೇಂದ್ರ, ಇದೆಯಲ್ಲ, ನಮ್ಮಲ್ಲಿ ಸಂಶೋಧಕರು ಅಂತಂದರೆ ಅವರ ಉದ್ಯೋಗದಲ್ಲಿ ಸಿಕ್ಕಿದ ಸಂಬಳ ಏನಿದೆ ಅದರ ಒಂದು ಭಾಗದಲ್ಲಿ ಖರ್ಚು ಮಾಡೋದು, ಹೌದಲ್ಲ ನೋಡಿ.
ಹ್ಞೂ ಹೌದು.
ನಮ್ಮಲ್ಲಿ ಸಂಶೋಧನೆಗೆ ಅಂದರೆ ವಿಶೇಷ ಅನುದಾನ ಇಲ್ಲ,
ಇಲ್ಲ, ಫೆಲೋಶಿಪ್ಪು ಇಂಥದ್ದೆಲ್ಲ ಕಡಿಮೆ.
ಇಲ್ಲ. ಒಂದು ವೇಳೆ ಫೆಲೋಶಿಪ್ ಇದ್ದರೆ ಫೆಲೋಶಿಪ್ಪಿನ ಇಟ್ಟುಕೊಂಡೇ ಕೆಲಸ ಮಾಡೋದು.
ಹೌದು.
ಅದರಲ್ಲಿ ಕೆಲವರು ಸ್ವಲ್ಪ ಭಾಗವನ್ನು ಕೊಟ್ಟದ್ದುಂಟು, ಅಂತಿಷ್ಟು ಅಂತಲ್ಲ, ಒಂದು ಗೌರವ ಸಂಭಾವನೆಯಾಗಿ ಈಗ ಸಂಸ್ಥೆಗಳು ಕೊಟ್ಟದ್ದುಂಟು, ಪ್ರೋಜೆಕ್ಟ್ನ ಭಾಗವಾಗಿ ಕೊಟ್ಟದ್ದುಂಟು, ಕೆಲವು ಇಂಡಿವಿಜುವಲ್ ಕೂಡ ಕೊಟ್ಟಿದ್ದಾರೆ. ಆದರೆ ನಿಜವಾಗಿ ಒಂದು ಶೈಕ್ಷಣಿಕವಾಗಿ ನಾನು ಹೇಳ್ತಿರೋದು ಅಕಾಡೆಮಿಕ್ ಆಗಿ ಸಲ್ಲಬೇಕಾದ ಗೌರವ ಆ ಕಾಲಕ್ಕೆ ಅವರಿಗೆ ಸಿಗ್ತಾ ಇರಲಿಲ್ಲ. ಎಷ್ಟೋ ಮಂದಿ ಯಾರು ಹೇಳಿದ್ದಾರೆ ಎನ್ನುವುದು ಕೂಡ ಗೊತ್ತಿಲ್ಲ, ನಾನು ಸಂಗ್ರಹಿಸಿದ್ದೇನೆ ಅಥವಾ ಇವರೇ ಸಂಗ್ರಹಕಾರ ಅಂತ ಹೇಳಿಕೊಂಡು ಹಾಕಿದ್ದುಂಟು, ಅದು ಸರಿಯಲ್ಲ. ಹಾಗಾಗಿ ಈಗ ಏನಾಗಿದೆ ಅಂದರೆ ಅವರಿಗೆ ಅವರ ಹಕ್ಕಿನ ಪ್ರಶ್ನೆ ಇದು ಬಹಳ ಮುಖ್ಯವಾಗಿ. ಈ ಜಾನಪದದ ಕಾಪಿರೈಟ್ ಯಾರಿಗೆ ಸೇರುವುದು ಅಂತ ಒಂದು ಪ್ರಶ್ನೆ ಉಂಟು. ಕಾಪಿರೈಟ್ ಯಾರಿಗೆ? ಆಗ ಕಾಪಿರೈಟ್ನ ಪ್ರಶ್ನೆ ಅಲ್ಲ, ಈಗ ಕಾಪಿರೈಟ್ ಉಂಟು. ಅದಕ್ಕಾಗಿ ನೋಡಿ, ನಮ್ಮ ಪುಸ್ತಕದಲ್ಲಿ ಗೋಪಾಲ್ ನಾಯ್ಕ ಹೇಳಿದ ಸಿರಿಸಂಧಿ, ಕೆಳಗಡೆ ಲೌರಿ ಅಂಕು ಚಿನ್ನಪ್ಪ ಗೌಡ, ಗೋಪಾಲ್ ನಾಯ್ಕ ಹೆಸರು ಮೊದಲು, ಹೌದಾ?
ಹ್ಞೂ ಹೌದು. ಹಾಂ.
ನೋಡಿ, ಸಿರಿ ಇದರಲ್ಲಿ ಪುಸ್ತಕದಲ್ಲಿಯೂ ಕೂಡ ಫಸ್ಟ್ ಹೆಸರು ಮಾಚಾರು ಗೋಪಾಲ್ ನಾಯ್ಕ ಹೇಳಿದ ಸಿರಿಸಂಧಿ, ಇದು ಅವರದ್ದು, ನನ್ನದಲ್ಲ, ನನ್ನದು ಇಲ್ಲಿ ಕೆಳಗಡೆ.
ಹ್ಞೂ
ಈ ಬದಲಾವಣೆಯನ್ನು ನೀವು ಕಾಣಬಹುದು. ಅಂದರೆ ಪುಸ್ತಕ ಪ್ರಕಟ ಮಾಡುವಾಗಲೂ ಕೂಡ ಅವರ ಹೆಸರನ್ನು ನಾವು ಮೊದಲು ಉಲ್ಲೇಖಿಸಬೇಕು ಎನ್ನುವಂಥದ್ದು ಒಂದು. ಎರಡನೆಯದ್ದು, ಸೂಕ್ತ ಸಂಭಾವನೆಯನ್ನು ಕೂಡ ಕೊಡಬೇಕು. ಒಂದು ಯೋಜನೆಯಲ್ಲಿ ಕೆಲಸ ಮಾಡಿದವರೆ ಯೋಜನೆಯ ಮೊತ್ತದಲ್ಲಿ ಕೊಡಬೇಕು. ನಮ್ಮ ಸಿರಿ ಯೋಜನೆಯಲ್ಲಿ ಗೋಪಾಲ್ ನಾಯ್ಕ ಅವರಿಗೆ ನಾನು ಸ್ಪಷ್ಟವಾಗಿ ಹೇಳ್ತಾ ಇದ್ದೇನೆ, ವಿದ್ವಾಂಸರಿಗೆ ಎಷ್ಟು ಗೌರವಧನ ಸಂದಿದೆಯೋ ಅದಕ್ಕೆ ಸ್ವಲ್ಪ ಹೆಚ್ಚೇ ಗೋಪಾಲ್ ನಾಯ್ಕ ಅವರಿಗೆ ಗೌರವ ಸಂಭಾವನೆ ಸಂದಿದೆ. ಇದನ್ನು ಹೇಳಲೇಬೇಕು, ದಾಖಲಾಗಬೇಕಾದ ಸಂಗತಿ ಇದು.
ಅದಷ್ಟು ಮಾತ್ರ ಅಲ್ಲ, ಇತರ ವಸ್ತು ರೂಪದಲ್ಲಿಯೂ ಕೂಡ ಗೋಪಾಲ್ ನಾಯ್ಕ ಅವರಿಗೆ ಸಹಾಯ ಪ್ರಾಜೆಕ್ಟ್ನ ವತಿಯಿಂದ. ಅದು ಹಾಂಕೋ ಮಾಡಿದರು, ವಿವೇಕರಾಯ್ ಮಾಡಿದರು, ಚಿನ್ನಪ್ಪ ಗೌಡರು ಮಾಡಿಲ್ಲ, ಪ್ರಾಜೆಕ್ಟಿನ ಭಾಗವಾಗಿ ಅವರಿಗೆ ಸಹಾಯಧನ. ಅವರಿಗೆ ಮನೆಗೆ ಹಂಚು ಹಾಕುವಾಗ ಹಂಚಿನ ಖರ್ಚನ್ನು ಪೂರ್ತಿ ಯೋಜನೆ ಭರಿಸಿದೆ. ಅವರ ಮಗಳ ಮದುವೆ ಆಗುವಾಗ ಮದುವೆಯ ಸುಮಾರು ಭಾಗವನ್ನು ಯೋಜನೆಯಿಂದ ಭರಿಸಲಾಗಿದೆ. ಅಂದರೆ ಕಲಾವಿದನಿಗೆ ಸಲ್ಲಬೇಕಾದ ಮತ್ತು ಪ್ರತಿ ಸಿರಿಸಂಧಿಯನ್ನು ಹಾಡುವಾಗಲೂ ಕೂಡ ಸೂಕ್ತ ಸಂಭಾವನೆಯನ್ನು ಕೊಡಲಾಗಿದೆ. ಅವರನ್ನು ಕರ್ಕೊಂಡು ಬರುವಾಗ ನಮ್ಮನ್ನು ಹೇಗೆ ಕರ್ಕೊಂಡು ಅಷ್ಟೇ ಸವಲತ್ತುಗಳನ್ನು ಕೊಟ್ಟು ಮಣಿಪಾಲ ವ್ಯಾಲ್ಯೂ ಹೋಟೆಲಲ್ಲಿ ಅವರನ್ನು ನಿಲ್ಲಿಸಿ ನಮ್ಮ ಊಟ ನಮ್ಮ ವಾಸ್ತವ್ಯವೇ ಅವರಿಗೆ ಕೊಟ್ಟು, ಅವರಿಗೆ ಬೇರೆ ಅಲ್ಲ, ಏನೂ ವ್ಯತ್ಯಾಸ ಇಲ್ಲದೆ, ಅಂದರೆ ಏನು, ವಿದ್ವಾಂಸರಷ್ಟೇ ಗೌರವವನ್ನು ಕಲಾವಿದನಿಗೆ ಕೊಡುವ ಒಂದು ಸಂಪ್ರದಾಯ ಅಥವಾ ಒಂದು ಕ್ರಮ ಬಂದಿದೆ, ಅದು ಬರಬೇಕು ಅಂತ ಹೇಳುವವ ನಾನು. ಹಾಗಾಗಿ ಹಿಂದೆ ಅನ್ಯಾಯ ಆಗಿದೆ, ಅನ್ಯಾಯ ಆಗಿದೆ ಅಂತಂದರೆ ಸಲ್ಲಬೇಕಾದ ಗೌರವ ಅವರಿಗೆ ಸಲ್ಲಿಲ್ಲ, ಅಥವಾ ಅವರಿಗೂ ಕೂಡ ಅಷ್ಟೇ ನಾನು ಹೇಳಿಕೊಂಡ್ರೆ ಸಾಕು ಇದ್ದಾರೆ ಅಂತ.
ಉಲ್ಲೇಖ ಮಾಡದೆ ಬಿಟ್ಟವರು ಇರಬಹುದು, ಇರ್ತಾರೆ.
ನಮಗೆ ಸಿಕ್ಕಿದ ಒಂದು ಪಠ್ಯ ಯಾರದ್ದು? ಗೋಪಾಲ್ ನಾಯ್ಕಂದು ಅಥವಾ ಪಕ್ರುಪರವಂದು. ಹಾಗಾಗಿ ಅದನ್ನು ನೆನಪಿಟ್ಟುಕೊಂಡು ದಾಖಲು ಮಾಡುವಂಥದ್ದು, ಸೂಕ್ತ ಗುರುತಿಸುವಂಥದ್ದು, ಸಂಭಾವನೆ ಕೊಡುವಂಥದ್ದು, ಅದು ನನ್ನ ಲೆಕ್ಕದಲ್ಲಿ ಇತ್ತೀಚೆಗೆ ಆಗಿರುವ ಜಾನಪದ ಅಧ್ಯಯನದ ಅತ್ಯುತ್ತಮ ಬೆಳವಣಿಗೆಗಳಲ್ಲಿ ಒಂದು.
ಪ್ರಿಯ ಕೇಳುಗರೆ, ಸ್ಮೃತಿ ಧ್ವನಿ ಕಾರ್ಯಕ್ರಮದಲ್ಲಿ ಡಾಕ್ಟರ್ ಕೆ ಚಿನ್ನಪ್ಪ ಗೌಡ ಅವರೊಂದಿಗಿನ ಮಾತುಕತೆ ಬರುವ ಶುಕ್ರವಾರ ಮುಂದುವರಿಯಲಿದೆ. ಇದುವರೆಗೆ ಸ್ಮೃತಿ ಧ್ವನಿ ಮನದಾಳದ ಮಾತನ್ನು ಮಾಲೆಯಾಗಿಸಿದ ಸ್ಮೃತಿ ಚಿತ್ರದಲ್ಲಿ ಸೃಜನಾತ್ಮಕ ಸಾಹಿತಿಗಳು, ಸಂಶೋಧಕರು, ಪ್ರಾಧ್ಯಾಪಕರು ಹಾಗೂ ಜಾನಪದ ವಿಶ್ವವಿದ್ಯಾಲಯದ ವಿಶ್ರಾಂತ ಉಪಕುಲಪತಿಗಳಾದ ಡಾ ಕೆ ಚಿನ್ನಪ್ಪ ಗೌಡ ಅವರೊಂದಿಗೆ ಡಾ ನರೇಂದ್ರ ರೈ ದೇರ್ಲಾ ಇವರು ನಡೆಸಿಕೊಟ್ಟ ಮಾತುಕತೆಯ 7ನೇ ಭಾಗ ಆಲಿಸಿದಿರಿ. ಇದು ಇಂದಿನ ಸ್ಮೃತಿ ಧ್ವನಿ. ಮುಂದಿನ ಸ್ಮೃತಿ ಧ್ವನಿಯಲ್ಲಿ ಮತ್ತೆ ಭೇಟಿಯಾಗೋಣ. ನಮಸ್ಕಾರ.